ಸಾಕಷ್ಟು ಜನರ ದೊಡ್ಡ ಸಮಸ್ಯೆ ಇದು. ಅದು ಏನಪ್ಪಾ ಅಂದರೆ ಮೈಗ್ರೇನ್.
ಈ ತಲೆನೋವು, ಹೆಡೇಕ್ ಇದೆಯಲ್ಲ, ಹಲವಾರು ಕಾರಣಗಳಿಂದ ಬರುತ್ತೆ, ನೂರಾರು ಕಾರಣಗಳಿದೆ.
ಹ್ಮ್ ಹ್ಮ್ ಹ್ಮ್
ಹೆಡೇಕ್ ಅನ್ನೋದು ದೊಡ್ಡ ಚಾಲೆಂಜು. ಅದರೊಳಗೆ ಒಂದು ಭಾಗ ಈ ಮೈಗ್ರೇನು. ಕೆಲವರಿಗೆ ನಿದ್ದೆಗೆಟ್ಟರೆ ತಲೆನೋವು ಬರುತ್ತೆ, ಕೆಲವರಿಗೆ ಚಹಾ ಕುಡಿದು ಹೋದರೆ ತಲೆನೋವು ಬರುತ್ತೆ. ಈಗ ಅಂದರೆ ಅದಕ್ಕಾಗಿ ಹೇಳಿದ್ದು, ಚ ತಲೆನೋವಿಗೆ ಕಾರಣಗಳು ಹಲವಾರು. ಪಿತ್ತ ಹೆಚ್ಚಾದಾಗ ಏನು ತೊಂದರೆ ಆಗುತ್ತೆ, ಈ ತಲೆನೋವು ಬರುತ್ತೆ. ತುಂಬ ತಡ್ಕೊಳ್ಳೋಕ್ಕಾಗದ ತಲೆನೋವು ಬಂದರೆ ವಾಂತಿ ಆಗುತ್ತೆ.
ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕದ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ನಾಡಿನ ಖ್ಯಾತ ಹೋಮಿಯೋಪತಿ ವೈದ್ಯರಾಗಿರುವಂತಹ ಶ್ರೀಯುತ ಶ್ರೀಪಾದ ಹೆಗಡೆ ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಸರ್, ಇವತ್ತು ನಾವು ಚರ್ಚೆ ಮಾಡ್ತಾ ಇರೋ ವಿಚಾರ ಸಾಕಷ್ಟು ಜನರ ದೊಡ್ಡ ಸಮಸ್ಯೆ ಇದು. ಅದು ಏನಪ್ಪಾ ಅಂದರೆ ಮೈಗ್ರೇನ್ ತಲೆನೋವು. ಇದು ಒಂದಿಬ್ಬರಿಗೆ, ಪ್ರತಿಯೊಬ್ಬರು ಮನೇಲೂ ಒಬ್ರೊಬ್ರಾದರೂ ಈ ಮೈಗ್ರೇನ್ ತಲೆನೋವಿಂದ ಸಮಸ್ಯೆ ಎದುರಿಸ್ತಾ ಇರ್ತಾರೆ ಸರ್. ಫಸ್ಟ್ ಆಫ್ ಆಲ್ ಈ ಮೈಗ್ರೇನ್ ಹೆಡ್ಡೇಕ್ ಯಾಕೆ ಸ್ಟಾರ್ಟ್ ಆಗುತ್ತೆ ಆ್ಯಂಡ್ ಇದಕ್ಕೆ ತುಂಬ ಜನ ಬಾಯಲ್ಲಿ ಕೇಳಿದ್ದೀನಿ ನಾನು, ಎಲ್ಲ ಥರದ ಔಷಧಿಗಳನ್ನು ನಾನು ಪ್ರಯೋಗ ಮಾಡಾಯಿತು, ಎಲ್ಲ ಮೆಡಿಸನ್ ಆರಾರು ತಿಂಗಳು ಹಿಂಗೆಲ್ಲ ಟ್ರೈ ಮಾಡಿದ್ದೀನಿ, ಆದರೂ ಯಾವುದರಿಂದನೂ ನನಗೆ ಸಮಸ್ಯೆ ಪರಿಹಾರ ಆಗಲೇ ಇಲ್ಲ ಅನ್ನುವಂಥದ್ದು. ಇದು ಖಂಡಿತವಾಗ್ಲೂ ಏನೋ ಬಗೆಹರಿಯದ ಸಮಸ್ಯೆನಾ ಹೇಗೆ ಸರ್?
<laughs> ಒಳ್ಳೆಯ ಪ್ರಶ್ನೆ ನೋಡಿ. ಮೈಗ್ರೇನ್ ಅನ್ನೋದು ಒಂದು ವಿಭಾಗ ತಲೆನೋವಿನಲ್ಲಿ, ಹೆಡೇಕ್ ಅಂತೀವಿ ನಾವು.
ಹೌದು. ಹ್ಞೂ
Headache is always a headache for doctors, ಅದೊಂದು ಮಾತಿದೆ ನಮ್ಮ ಮೆಡಿಕಲ್ ಇದರೊಳಗೆ.
ಗುಡ್ ಒನ್.
ಯಾಕೆ ಅಂತ ಕೇಳಿದರೆ, ಈ ತಲೆನೋವು, ಹೆಡೇಕ್ ಇದೆಯಲ್ಲ, ಹಲವಾರು ಕಾರಣಗಳಿಂದ ಬರುತ್ತೆ, ನೂರಾರು ಕಾರಣಗಳಿದೆ.
ಹ್ಞೂ ಹ್ಞೂ ಹ್ಞೂ
ಹೆಡೇಕ್ ಅನ್ನೋದು ದೊಡ್ಡ ಚಾಲೆಂಜು. ಅದರೊಳಗೆ ಒಂದು ಭಾಗ ಈ ಮೈಗ್ರೇನು.
ಹ್ಞೂ
ಮೈಗ್ರೇನ್ ಅಂದರೆ ಅರ್ಧ ತಲೆನೋವು ಅಂತಾರೆ, ಹಾಫ್ ಸೈಡೆಡ್ ಹೆಡೇಕ್ ಅಂತ. ಅದು ಅಂದರೆ ಕ್ಲಿಯರ್ ಅಂತಲ್ಲ, ಹಾಗೆ ಒಂದೇ ಸೈಡೇ ಬರಬೇಕು ಅಂತಿಲ್ಲ, ಹೆಚ್ಚಿನ ಜನಕ್ಕೆ ಹಾಗೆ ಆಗುತ್ತೆ ಅನ್ನೋ ಉದ್ದೇಶದಿಂದ ಆ ಥರ ಮೈಗ್ರೇನ್ ಅನ್ನುವಂಥದ್ದು.
ಹ್ಞೂ ಹ್ಞೂ
ಈ ಮೈಗ್ರೇನ್ ಅಂತಂದರೆ ಇದಕ್ಕೆ ಇದರದ್ದೇ ಆದಂಥ ಒಂದು ಸಿಸ್ಟಮೆಟಿಕ್ ಪ್ಯಾಟರ್ನ್ ಇದೆ.
ಹ್ಞೂ ಹ್ಞೂ
ಈ ತಲೆನೋವು ಬರೋದಕ್ಕೆ ಒಂದು ಪ್ಯಾಟರ್ನ್ ಇದೆ. ಈಗ ನೀವು ಹೇಳಿದ್ರಲ್ಲ, ಭಾಳ ಜನ ಮೈಗ್ರೇನಿಂದ ಸಫರ್ ಆಗ್ತಾರೆ ಹಾಗೆ ಅಂತ. ಅದಕ್ಕಿಂತ ಮೂಲವಾಗಿ ನಾನು ಹೇಳಿದ್ನಲ್ಲ ತಲೆನೋವು. ಈ ತಲೆನೋವು ಬರೋದಕ್ಕೆ ಕಾರಣಗಳು ಹಲವಾರು.
ಹ್ಞೂ
ಅಂದರೆ ಶರೀರದ ಯಾವುದೇ ಭಾಗದಲ್ಲಿ ಏರುಪೇರಾದ ಸಹಿತ ತಲೆನೋವು ಬರ್ಬೋದು.
ಹ್ಞೂ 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 ಹೌದು.
ಕಣ್ಣಿನ ತೊಂದರೆಯಿಂದಾಗಿ ತಲೆನೋವು ಬರ್ಬೋದು, ಕಿವಿ ತೊಂದರೆ ಆದರೂ ಬರ್ಬೋದು, ಮೂಗಿನ ತೊಂದರೆ ಆದರೂ ಬರ್ಬೋದು. ನಾವು ಸೈನಸೈಟಿಸ್ ಅಂತೀವಿ, ಸೈನಸೈಟಿಸ್ ಅದನ್ನೇ.
ಹ್ಞೂ
ಕಣ್ಣಿನ ತೊಂದರೆ ಆದರೆ ಬರ್ಬೋದು. ಅಥವಾ ಬೇರೆ ಶರೀರದಲ್ಲಿ ಈಗ ನೋಡಿ, ಜ್ವರ ಬಂತು ಅಂದರೆ ತಲೆನೋವು ಬಂದೇ ಬರುತ್ತೆ. ಅಂದರೆ ತಲೆ ಪ್ರತಿಯೊಂದಕ್ಕೂ ಸಂಬಂಧ. ಕೆಲವರಿಗೆ ಮೋಷನ್ ಕಾನ್ಸ್ಟಿಪೇಷನ್ ಆದರೆ ತಲೆನೋವು ಬರುತ್ತೆ, ಕೆಲವರಿಗೆ ನಿದ್ದೆಗೆಟ್ಟರೆ ತಲೆನೋವು ಬರುತ್ತೆ, ಕೆಲವರಿಗೆ ಚಹಾ ಕುಡಿದು ಹೋದರೆ ತಲೆನೋವು ಬರುತ್ತೆ.
ಹಾಂ ಹೌದು. <laughs>
ಈಗ ಅಂದರೆ ಅದಕ್ಕಾಗಿ ಹೇಳಿದ್ದು, ಚ ತಲೆನೋವಿಗೆ ಕಾರಣಗಳು ಹಲವಾರು.
ಹ್ಞೂ
ಈಗ ಕಣ್ಣಿನ ದೃಷ್ಟಿಯಲ್ಲಿ ಹೆಚ್ಚು ಕಡಿಮೆ ಆದರೂ ಬರುತ್ತೆ. ಇದು ಹೊರತಾಗಿ ರೋಗಗಳು, ಈಗ ಬ್ಲಡ್ ಪ್ರೆಷರ್ ಹೆಚ್ಚಾದರೆ ತಲೆನೋವು ಬರುತ್ತೆ, ಬ್ಲಡ್ ಪ್ರೆಷರ್ ಕಡಿಮೆ ಆದರೆ ತಲೆನೋವು ಬರುತ್ತೆ.
ಹ್ಞೂ ಹ್ಞೂ
ಅಂದರೆ ಅದಕ್ಕೆ ಕಾರಣಗಳು ನಾನು ಹೇಳಿದ್ನಲ್ಲ, ಹಾಗೆ ವಿವರಣೆ ಕೊಡ್ತಾ ಹೋದರೆ ನೂರಾರು ಕಾರಣಗಳು ಸಿಗುತ್ತೆ.
ಓಕೆ.
ಈ ಮೈಗ್ರೇನು ಅದಷ್ಟಕ್ಕೆ ನಾವು ಸೀಮಿತಪಡಿಸ್ಕೊಳ್ಳೋದಾದರೆ ಮೈಗ್ರೇನ್ ಹೆಡೇಕ್ ಅಂತೀವಿ, ಅಥವಾ ಅರ್ಧ ತಲೆನೋವು. ಇದು ಹೆಚ್ಚಿನ ರೋಗಿಗಳಲ್ಲಿ ಒಂದು ಮಾನಸಿಕವಾದಂಥ ತೊಂದರೆ ಆದರೆ, ಟೆನ್ಷನ್ನು, ಸ್ಟ್ರೆಸ್ಸು, ಕಂಟಿನ್ಯೂಸ್ ಆಗಿ ವರಿ, ಕಂಟಿನ್ಯೂಸ್ ಆಗಿ ಅವ್ರು ಯಾವುದೋ ಒಂದು ವಿಚಾರದಲ್ಲಿ ಮಗ್ನರಾದಾಗ ಬರುವಂಥದ್ದು ಒಂದು. ಎರಡನೇದು ಅದು ಹೇಗೆ ಅಂತ ಕೇಳಿದರೆ ಆಹಾರದಲ್ಲಿ ವ್ಯತ್ಯಾಸ ಆದಾಗ. ನಾನು ಹೇಳೋದಾದರೆ ಬಹಳ ಜನರಿಗೆ ಈ ಪಿತ್ತ ವಿಕಾರ ಆದಾಗ ಸಹಿತ ಈ ತಲೆನೋವು ಬರುತ್ತೆ. ಪಿತ್ತ ವಿಕಾರ ಆಗೋದು ಅಂದರೆ ಹೇಗೆ? ಸಮಯಕ್ಕೆ ಸರಿಯಾಗಿ ಊಟ ಮಾಡದೇ ಇರುವಂಥದ್ದು, ಎಕ್ಸೆಸಿವ್ ಟೀ ಕಾಫಿ ತಗೊಳ್ಳುವಂಥದ್ದು, ಮತ್ತು ಸರಿಯಾಗಿ ನಿದ್ರೆ ಮಾಡದೇ ಇರುವಂಥದ್ದು, ಬೇಡದ ಹೋದ ಯೋಚನೆಗಳು ಹಾಗೂ ಯಾವಾಗಲೂ ಒಂದು ಆತಂಕದಲ್ಲಿರುವಂಥದ್ದು, ಏನೋ ಆಗ್ಬಿಡುತ್ತೆ ಅನ್ನುವಂಥ ಗಾಬರಿ, ಆತಂಕ, ಈ ಈ ರೀತಿಯಾದಂಥ ಕಾರಣಗಳಿಂದಲೂ ಆಗುವಂಥದ್ದು. ಅದಕ್ಕಾಗಿ ನಾವು ಹೇಳೋದಾದರೆ ಸಾಧಾರಣ ಈಗ ಬಿಲಿಯರಿ ಹೆಡೇಕ್ ಅಂತೀವಿ. ಬಿಲಿಯರಿ ಹೆಡೇಕ್ ಅಂತಂದರೆ ಬಿಲಿಯಸ್ ಅಂತಂದರೆ ಪಿತ್ತ ಅಂತ, ಪಿತ್ತ ಹೆಚ್ಚಾಗಿ ತಲೆನೋವು ಬರುವಂಥದ್ದು. ಆ ವೆರೈಟಿನಲ್ಲಿ ನಿಮಗೆ ಹೇಳೋದಾದರೆ ಸುಲಭವಾಗಿ ಅದನ್ನು ಜನಸಾಮಾನ್ಯರ ಸಹಿತ ಕಂಡುಹಿಡ್ಕೋಬೋದು. ಹೇಗೆ ಅಂತ ಕೇಳಿದ್ರೆ, ಪಿತ್ತ ಹೆಚ್ಚಾದಾಗ ಏನು ತೊಂದರೆ ಆಗುತ್ತೆ? ಈ ತಲೆನೋವು ಬರುತ್ತೆ. ತುಂಬ ತಡ್ಕೊಳ್ಳೋಕ್ಕಾಗದು ತಲೆನೋವು ಬಂದರೆ ವಾಂತಿ ಆಗುತ್ತೆ. ಆವಾಗ ವಾಂತಿ ಆಗೋದು ಅದೇ, ಅವ್ರು ಹೇಳೋದೇ ಅದಿಲ್ಲ, ಹುಳಿ ಹುಳಿ ಪಿತ್ತನೇ ವಾಂತಿ ಆಯಿತು, ಅವ್ರ ಜೊತೆಯಲ್ಲಿ ಏನೋ ಸ್ವಲ್ಪ ಆಹಾರ ಬಂತು, ಆದರೆ ಹೆಚ್ಚಿನ ಅಂಶ ಪಿತ್ತವೇ ಬಂತು. ಇನ್ನೊಂದು ಏನಾಗಿದೆ, ಕೆಲವು ರೋಗಿಗಳು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಇಲ್ಲ ಅವರೇ ಬಾಯಿಗೆ ಕೈ ಹಾಕಿ ಬಿಟ್ಟು ಹಾಕಿ ವಾಂತಿ ಮಾಡ್ಕೊಳ್ಳೋದು, ನಾವು ಇಂಡ್ಯೂಸ್ಡ್ ವಾಮಿಟಿಂಗ್ ಅಂತೀವಿ. ಅಂದ್ರೆ ವಾಂತಿ ಮಾಡ್ಕೊಂಡಿದ್ರಿಂದ ಪಿತ್ತ ಹೊರಗೆ ಹೋದ್ರೆ ಅವರಿಗೆ ಉಪಶಮನ ಆದಂಗೆ ಆಗುತ್ತೆ. ಅದೊಂದು ಮಾನಸಿಕವಾಗಿ ಅವರು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಅದು ಸಹಜ ಕೂಡ. ಹಾಗಿದ್ರೆ ಈ ಪಿತ್ತ ಹೆಚ್ಚು ಯಾವಾಗ ಆಗುತ್ತೆ?
ಆಹಾರ ಕ್ರಮ.
ಆಹಾರ ಕ್ರಮ ಬಹಳ ಹೊತ್ತು ನೀವು ತಡೆದ್ರೆ ಪಿತ್ತ ಶೇಖರಣೆ ಆಗಿದ್ದು ಅದಕ್ಕೆ ಪೂರಕವಾಗಿ ಏನು ನಾವು ಈ ಎಸಿಡಿಟಿ ಹೆಚ್ಚಾಗೋದು, ಪಿತ್ತ ಹೆಚ್ಚಾಗೋದು ಅಂದರೆ ಈ ಎಸಿಡಿಟಿ ಅಲ್ಕಲೈನ್ಸ್ ಆಗೋದಕ್ಕೆ ನಾವು ಸರಿಯಾಗಿ ಆಹಾರ ತಗೊಳ್ಳಿಲ್ಲ, ಸರಿಯಾಗಿ ನೀರು ಕುಡಿಲಿಲ್ಲ ಅಂತಂದರೆ ಪಿತ್ತ ಹೆಚ್ಚಾಗ್ತಾ ಹೋಗುತ್ತೆ. ಅಥವಾ ಸಮಯಕ್ಕೆ ಸರಿಯಾಗಿ ಆಹಾರ ತಗೊಳ್ದು ಹೋದ್ರೆ ಹೋಗುತ್ತೆ. ಅಥವಾ ತುಂಬ ಖಾರ, ತುಂಬ ಹುಳಿ, ತುಂಬ ಮಸಾಲೆ ಪದಾರ್ಥಗಳು ಅಥವಾ ಈ ಆಲ್ಕೋಹಾಲ್ ಅಂತ ಡ್ರಿಂಕ್ಸ್ಗಳು, ಇವುಗಳನ್ನೆಲ್ಲ ತಗೊಂಡಾಗ ತುಂಬ ಎಕ್ಸೆಸ್ ಟೀ ಕಾಫಿ ಕುಡಿದಾಗ ಅದು ಹೆಚ್ಚಾಗುತ್ತೆ. ಅಥವಾ ಇವನು ಕೋಲ್ಡ್ ಡ್ರಿಂಕ್ಸ್ ಇರ್ಬೋದು, ಯಾವುದಾದ್ರೂ ಏರಿಯೇಟೆಡ್ ಡ್ರಿಂಕ್ಸು, ಆ ಥರದ್ದನ್ನು ಹೆಚ್ಚಾಗಿ ತಗೊಂಡಾಗ ಆಗುತ್ತೆ. ಇಲ್ಲ ನೋಡಿ, ಈಗ ಊಟದ ಸಮಯ ಅಂತ ಇಟ್ಕೊಳ್ಳಿ, ಒಂದು ಒಂದೂವರೆ ಎರಡು ಗಂಟೆ ಮಧ್ಯಾಹ್ನದ ಊಟ ಸಮಯ ಅಂದರೆ ಆ ಸಮಯಕ್ಕೆ ನೀವು ಟೀನೋ ಕಾಫಿನೋ ಕುಡಿದ್ಬಿಡೋದು, ಆವಾಗ ಆ್ಯಸಿಡಿಟಿ ಹೆಚ್ಚಾಗುತ್ತೆ, ಆ ಸಮಯದಲ್ಲಿ ಕೂಡ ಬರ್ಬೋದು. ಇದು ಒಂದು. ಆದರೆ ಇನ್ನು ಕೆಲವರಿಗೆ ನಾವು ಹೆಣ್ಮಕ್ಳಲ್ಲೆಲ್ಲ ಕಾಣ್ತೀವಿ, ಕೆಲವು ಹಾರ್ಮೋನ್ ವ್ಯತ್ಯಾಸಗಳಾದರೆ ಬರುತ್ತೆ. ಅಂದರೆ ಮುಟ್ಟಾಗೋದಕ್ಕಿಂತ ಮೊದಲು ಅಥವಾ ಮುಟ್ಟಿನ ಸಮಯದಲ್ಲಿ. ಇನ್ನು ಕೆಲವು ಹೆಂಗಸರಲ್ಲಿ ನಾವು ನೋಡ್ತೀವಿ ಮೆನಪಾಸ್ ಟೈಮ್ನಲ್ಲಿ ಮುಟ್ಟು ನಿಲ್ಲುವ ಸಮಯದಲ್ಲಿ ಬರುತ್ತೆ. ಇನ್ನು ಕೆಲವು ಹೆಣ್ಮಕ್ಳಲ್ಲಿ ನಾವು ಮುಟ್ಟು ಶುರುವಾಗುವಾಗ ತಲೆನೋವು ಶುರುವಾಗುತ್ತೆ. ಈ ತಲೆನೋವು, ಮೈಗ್ರೇನು ಮತ್ತು ಮುಟ್ಟು ಎರಡು ಒಟ್ಟೊಟ್ಟಿಗೆ ಶುರುವಾಗುತ್ತೆ. ಇಲ್ಲ ನಾನು ಯಾವಾಗ ದೊಡ್ಡವಳಾಗ್ತಾ ಇದ್ನ ಆವಾಗ ನನಗೆ ತಲೆನೋವು ಶುರುವಾಯಿತು, ನಾವು ಹೇಳೋದು ಆ ಏಜ್ನಲ್ಲಿ ಬರುವಂಥದ್ದು. ಈ ಟೀನ್ ಏಜ್ನಲ್ಲಿ ಸ್ಕೂಲ್ ಗೋಯಿಂಗ್ ಗರ್ಲ್ಸಲ್ಲಿ ತಲೆನೋವು ಬರುತ್ತೆ ಅನ್ನೋದು ಒಂದು ವ್ಯಾಖ್ಯಾನ ಇದೆ. ಅದಕ್ಕೆ ಅರ್ಧ ಕಾರಣಗಳಲ್ಲಿ ಹಾರ್ಮೋನ್ ಕೂಡ ಸ್ವಲ್ಪ ಮಟ್ಟಿಗೆ ಅದಕ್ಕೆ ರಿಸ್ಪಾನ್ಸಿವ್ ಇರುತ್ತೆ. ಕೆಲವರಿಗೆ ಅದು ಆಯಿತು ಅಥವಾ ಪೀರಿಯಡ್ಸ್ ಆಯಿತು ಅಂತಂದರೆ ಈ ತಲೆನೋವು ಕಡಿಮೆ ಆಗ್ತಾ ಬರುತ್ತೆ. ನಾನು ಯಾಕೆ ಇದನ್ನ ಹೇಳ್ತೀನಿ, ಈ ಮೂಲ ಕಾರಣಗಳು ಗೊತ್ತಾದರೆ ಈ ಒಂದು ಮೈಗ್ರೇನ್ ಬರೋದಕ್ಕೆ ಏನೇನು ಕಾರಣಗಳಿರ್ಬೋದು ಅಂತ ಆಗ ನಾವು ಔಷಧಿ ಮಾಡೋಕ್ಕೆ ಸುಲಭ ಆಗುತ್ತೆ. ಬಂದಿರೋ ತಲೆನೋವು ಎಲ್ಲದೂ ಮೈಗ್ರೇನ್ ಅಲ್ಲ.
ಅದು ಕೂಡ ನಮ್ಮ ಗಮನದಲ್ಲಿರೋದು ಒಳ್ಳೆಯದು.
ಹೌದು.
ಮತ್ತು ತಲೆನೋವು ಬಂದ ತಕ್ಷಣ ಆಯಾ ವಯಸ್ಸಿಗೆ ಸಂಬಂಧಪಟ್ಟು ತಲೆನೋವು ಯಾಕೆ ಬಂದಿರ್ಬೋದು ಅಂತ ಯೋಚನೆ ಮಾಡಬೇಕು. ನೋಡಿ, ಸಾಧಾರಣ ಒಂದು ನಲವತ್ತೈದು ಅಥವಾ ಐವತ್ತು ವರ್ಷದ ಒಬ್ಬರು ತಲೆನೋವು ಬರ್ತಾ ಇದೆ ತನಗೆ, ಇಲ್ಲಿ ಮುಂದಿನ ಭಾಗದಲ್ಲಿ ಅಂದರೆ ಈ ಫ್ರಂಟಲ್ ಹೆಡೇಕ್, ಮುಂದೆ ಹಣೆ ಭಾಗದಲ್ಲಿ ತಲೆನೋವು ಬರ್ತಾ ಇದೆ ಅಂತಂದರೆ ಅವರಿಗೆ ಬಹುಶಃ ಕಣ್ಣಿನ ತೊಂದರೆ ಇರ್ಬೋದು.
ಹ್ಮ್ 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 ಓಕೆ.
ನಾವು ಚಾಳೀಸ್ ಅಂತೀವಿ, ನಲವತ್ತು ವರ್ಷಕ್ಕೆ ಕಣ್ಣಿನ ದೃಷ್ಟಿ ಕಡಿಮೆ ಆಗುತ್ತೆ, ಓದಲಿಕ್ಕೆ ಕನ್ನಡಕ ಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಅದು ಆ ವಯಸ್ಸಿಗೆ ಅದನ್ನು ಪರೀಕ್ಷೆ ಮಾಡ್ಕೊಂಡು ಸರಿ ಮಾಡ್ಕೊಂಡು ಆ ತಲೆನೋವು ಸರಿ ಹೋಯಿತು. ಅದಕ್ಕೆ ಮನೆಯಲ್ಲಿ ಸಿಕ್ಕಿರೋದು ಯಾವ್ಯಾವ ಔಷಧಿಗಳು ಸಿಗುತ್ತೋ ಔಷಧಿ ಅಂಗಡಿಗಳಲ್ಲಿ ತಂತಂದು ತಲೆನೋವಿಗೆ ಔಷಧಿ ನುಂಗೋದಲ್ಲ.
ಹ್ಮ್ ಹೌದು.
ಈಗ ಮೊನ್ನೆ ಒಂದು ಪೇಷಂಟ್ ಹೇಳಿದ್ರು, ನಾನು ಡಾಟ್ ತಿಂದೆ, ಸೆರಡಾನ್ ತಿಂದೆ, ಕ್ರೋಸಿನ್ ತಿಂದೆ, ಮತ್ತೆಂತೆಂಥದ್ದು ಅವ್ರಿಗೆ ಯಾವ್ಯಾವ್ದು ಹೆಸರೆಲ್ಲ ನೆನಪಿದೆ, ಅಥವಾ ಯಾರ್ಯಾರು ಹೇಳಿದ್ದೆಲ್ಲ ಗೊತ್ತಿದೆ, ಅದೆಲ್ಲ ತಂದು ತಂದು ತಿಂದರು.
ಹ್ಮ್
ಈಗ ಬೆಳಗಿನ ನಾಲ್ಕು ಮಾತ್ರೆ ತಿಂದರು ಅಂತಂದು ಇನ್ನು ಮಾತ್ರೆ ತಿಂದರೆ ನಿಮ್ಮ ಶರೀರ ತಡ್ಕೊಳ್ಳಲ್ಲ, ತಿನ್ನಬೇಡಿ. ಅದಲ್ಲ, ಕಾರಣ ಹುಡುಕಬೇಕು. ಕಾರಣವನ್ನು ತಿಳಿದು ಮೂಲ ಕಾರಣ ಏನಿದೆ ಅಂತ ತಿಳ್ಕೊಂಡು ಅದಕ್ಕೆ ಉಪಶಮನ ಮಾಡೋದ್ರಿಂದ ತಲೆನೋವಿಂದ ಅವ್ರು ಸರಿ ಹೋಗ್ಬೋದು.
ಹ್ಮ್ ಹ್ಮ್
ಈಗ ನಾನು ಒಂದು ಸಿಂಪಲ್ ಎಕ್ಸಾಂಪಲ್ ಕೊಟ್ಟಿದ್ದು.
ಹ್ಮ್ ಹೌದು ಹೌದು.
ಈಗ ಮೂಗು ಕಟ್ಕೊಳ್ಳುತ್ತೆ, ಮೂಗು ಕಟ್ಕೊಂಡಾಗ ಸೈನಸ್ ಆಗುತ್ತೆ. ಈ ಸೈನಸೈಟಿಸ್ ಆಗಿಬಿಟ್ಟು ಅವರಿಗೆ ಮೈಗ್ರೇನ್ ಇರ್ಬೋದು, ಮೈಗ್ರೇನ್ ಜೊತೆ ಇದು ಸೇರ್ಕೊಂತು ಅಂದರೆ ಉಲ್ಬಣ ಜಾಸ್ತಿ ಆಗುತ್ತೆ, ತಲೆನೋವು ತಡ್ಕೊಳ್ಳೋದು ತಲೆನೋವು ಬರುತ್ತೆ. ಹಾಗಾಗಿ ಅದೆಲ್ಲ ಇನ್ನು ಮುಂದುವರೆದು ನಾನು ಹೇಳೋದಾದರೆ, ಒಂದು ವಯಸ್ಸಿನಲ್ಲಿ ಈಗ ನಲವತ್ತು ನಲವತ್ತೈದು ನಂತರ ಅವರು ಅವರ ಬ್ಲಡ್ ಪ್ರೆಷರನ್ನು ಚೆಕ್ ಮಾಡಿ ಬ್ಲಡ್ ಪ್ರೆಷರ್ ಏನಾದರೂ ತನಗೆ ಇದೆಯಾ ಅನ್ನೋದನ್ನು ಸಹಿತ ರೂಲ್ ಔಟ್ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಅದು ಕೂಡ ಒಂದು ಕಾರಣ ಆಗುತ್ತೆ, ತಲೆನೋವು ಬರೋದು, ತಲೆ ಸುತ್ತು ಬರೋದು, ಅಥವಾ ಏನೋ ಒಂಥರ ಭಾರ ಆದಂಗೆ ಅನಿಸೋದು, ಇದೆಲ್ಲ ಸಾಧ್ಯತೆಗಳಿರುತ್ತೆ.
ಹ್ಮ್
ಈಗ ನಾನು ಹೇಳಿದ್ನಲ್ಲ, ಈ ಮೈಗ್ರೇನ್ಗೆ ಅದರದ್ದೇ ಪ್ಯಾಟರ್ನ್ ಇದೆ. ಮೈ ತಲೆನೋವು ಬರೋದಕ್ಕಿಂತ ಮೊದಲು ಅವ್ರಿಗೆ ಏನೋ ಒಂದು ರೀತಿಯ ರೆಸ್ಟ್ಲೆಸ್ನೆಸ್ ಆಗುತ್ತೆ, ಅಥವಾ ಒಂಥರ ಡಿಮ್ ಆಗುತ್ತೆ, ಅಥವಾ ಕಣ್ಣು ಮಂಜಾದಂಗೆ ಆಗುತ್ತೆ, ಅಥವಾ ಕಣ್ಣು ಬ್ಲರ್ ಆದಂಗೆ ತಲೆ ಸುತ್ತು ಬಂದಂಗೆ ಆಗುತ್ತೆ.
ಹ್ಮ್ ಹ್ಮ್ ಹೌದು
ಆಮೇಲೆ ನಿಧಾನವಾಗಿ ತಲೆನೋವು ಹೆಚ್ಚಾಗ್ತಾ ಹೋಗುತ್ತೆ.
ಹೌದು.
ಹೆಚ್ಚಾಗ್ತಾ ಹೋದಾಗ ಪೀಕಿಗೆ ಹೋಯಿತು ಅಂದರೆ ನಾನು ಹೇಳಿದ್ನಲ್ಲ, ಇಲ್ಲ ಅವರು ವಾಂತಿ ಮಾಡಿ ಸರಿ ಮಾಡ್ಕೋಬೇಕು, ಔಷಧಿ ಮಾಡ್ಕೋಬೇಕು, ಇಲ್ಲ ಕಮ್ ಮಲ್ಕೋಬೇಕು, ಇಲ್ಲ ಯಾರೋ ಸಿಕ್ಕವರಿಗೆ ಬೈಬೇಕು.
ರೆಸ್ಟ್. <laughs>
ಅದು ಹೇಳ್ಬಾರ್ದು, ಅವ್ರು ಮಾಡ್ತಾರೆ ಭಾಳ ಜನ. ತಲೆನೋವು ಹೆಚ್ಚಾಗಿ ಹೇಳ್ತಾರಲ್ವ, ಅವ್ರಿಗೆ ಪಿತ್ತ ಹೆಚ್ಚಾಗಿರಬೇಕು ಅದಕ್ಕಾಗೆ ಬೈತಾ ಇದ್ದಾರೆ ಅಂತ.
ಹೌದು.
ಇದು ಸರ್ವೇ ಸಾಮಾನ್ಯವಾಗಿ ನೋಡೋದು, ಇರಲೇಬೇಕು ಅಂತಿಲ್ಲ, ಕೆಲವರು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ನಾನು ಹೇಳೋದು, ಈ ಮೂಲ ಕಾರಣ ಏನು ಅನ್ನೋದನ್ನು ತಿಳ್ಕೊಂಡು ಔಷಧಿ ಮಾಡಬೇಕಾಗುತ್ತೆ. ಮೈಗ್ರೇನ್ಗೆ ಹೋಮಿಯೋಪತಿಯಲ್ಲಿ ಭಾಳ ಚೆನ್ನಾಗಿರೋ ಔಷಧಿಗಳಿದೆ. ಒಬ್ಬೊಬ್ಬರಿಗೆ ನೀವು ಹೇಳಿದ್ರಲ್ಲ, ಈಗ ಮೈಗ್ರೇನ್ ಆರಂಭ ಆಯಿತು ಅಂದರೆ ಎರಡು ದಿವಸ ಇರುತ್ತೆ, ಮೂರು ದಿವಸ ಇರುತ್ತೆ, ಹೋಗೋದಿಲ್ಲ, ಆಮೇಲೆ ತನ್ನಿಂತಾನೇ ಕಡಿಮೆ ಆಗುತ್ತೆ.
ಹೌದು. ಹ್ಮ್
ಕೆಲವರಿಗೇನಿಲ್ಲ, ಬೆಳಗ್ಗೆ ಆರಂಭ ಆಯಿತು, ನಾನು ಮತ್ತೆ ಹೋಗಿ ಮಲ್ಕೊಂಡ್ಬಿಟ್ಟೆ ಸುಮ್ಮನೆ ಸೈಲೆಂಟಾಗಿ ಕತ್ಲಲ್ಲಿ ಮಲ್ಕೊಂಡು ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರೆ ನಿಧಾನವಾಗಿ ಕಡಿಮೆ ಆಗ್ತಾ ಬಂತು ಅಂತ ಹೇಳ್ತಾರೆ.
ಹ್ಮ್ ಹೌದು ಹೌದು.
ಕೆಲವರು ಮೆಡಿಸಿನ್ ತಗೋತಾರೆ, ಅಷ್ಟು ಸಿವಿಯರ್ ಆದಾಗ ತಡ್ಕೊಳಕ್ಕಾಗೋದು ತಗೋತಾರೆ, ನಾನು ತಪ್ಪು ಅಂತ ಹೇಳಲ್ಲ.
ಹ್ಮ್
ಆದರೆ ಅದಕ್ಕೆ ಉಪಶಮನ ಕಂಡಿಡ್ಕೋಬೇಕು, ಪರಿಹಾರ ಕಂಡಿಡ್ಕೋಬೇಕು, ಕಾರಣ ಏನು ಅನ್ನೋದನ್ನು ತಿಳ್ಕೋಬೇಕು. ಅವರಿಗೆ ಅವರು ನಿರ್ಣಯ ಮಾಡೋದು ಕಷ್ಟ ಆಗುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಡಾಕ್ಟರ್ ಹತ್ರ ಹೋಗಬೇಕು, ಡಾಕ್ಟರ್ ಹತ್ರ ಹೋಗಿ ಪರೀಕ್ಷೆ ಮಾಡಿಕೊಂಡು ತನಗೆ ಏನು ಕಾರಣ ಇರ್ಬೋದು ಅನ್ನೋದನ್ನು ತಿಳ್ಕೊಂಡ್ರೆ ಅದರಿಂದ ಹೊರಗೆ ಬರೋದು ಸುಲಭ.
ಹ್ಮ್ ಹ್ಮ್ ಓಕೆ.
ಈಗ ನಾನು ಹೇಳಿದ್ನಲ್ವ, ಒಂದು ಆರಂಭ ಆಗೋದು ಮತ್ತು ನಿಧಾನವಾಗಿ ಹೆಚ್ಚಾಗ್ತಾ ಹೋಗೋದು, ಪೀಕಿಗೆ ಹೋಗ್ಬಿಟ್ಟು ಅಲ್ಲಿ ಒಂದು ಸ್ವಲ್ಪ ಸಮಯ ಇದ್ದು ಮತ್ತೆ ಬರೋದು, ಅದು ಒಂದು ದಿವಸ ಆಗ್ಬೋದು, ಎರಡು ದಿವಸ ಆಗ್ಬೋದು, ಎರಡೂವರೆ ದಿವಸ ಅಥವಾ ಮೂರು ದಿವಸದವರೆಗೂ ಆಗ್ಬೋದು.
ಹ್ಮ್
ಈ ರೀತಿಯಾದಂಥ ಎಪಿಸೋಡು ಪ್ರತಿ ವಾರ ಬರ್ಬೋದು, ಪ್ರತಿ ತಿಂಗಳಿಗೆ ಬರ್ಬೋದು, ಅಥವಾ ಒಂದು ಒಂದೂವರೆ ತಿಂಗಳು ಬರ್ಬೋದು, ಆ ಥರ.
ಹ್ಮ್ ಹ್ಮ್ ಹ್ಮ್
ಯಾಕೆ ನಮ್ಮಲ್ಲಿ ಬರೋ ಪೇಷಂಟ್ಗಳು ಹೇಳ್ತಾರೆ, ಇಲ್ಲ ನನಗೆ ಪ್ರತಿ ವಾರನೂ ಬರುತ್ತೆ, ಒಂದೆರಡು ದಿವಸ ಇರುತ್ತೆ, ಭಾಳ ತೊಂದರೆ ಕೊಡುತ್ತೆ.
ಹ್ಮ್
ಕೆಲವರು ಹೇಳ್ತಾರೆ ಇಲ್ಲ ನಂಗೊಂದು ತಿಂಗಳಿಗೆ ಒಂದು ಸರಿ ಬರುತ್ತೆ, ತೊಂದರೆ ಕೊಡುತ್ತೆ. ಕೆಲವರು ಹೇಳ್ತಾರೆ ಇಲ್ಲ ಆರು ತಿಂಗಳಿಗೆ ಒಂದ್ಸರಿ ಬಂದರೆ ಈ ಥರ ತುಂಬ ತೊಂದರೆ. ಅಂದರೆ ಅವರವರ ಜೀವನದ ಕ್ರಮ ಅಥವಾ ಕಾರಣಗಳಿಗೆ ಸಂಬಂಧಪಟ್ಟು ಈ ರೀತಿಯಾಗಿ ಆಗುವಂಥದ್ದು ಇರುತ್ತೆ.
ಜೀವಕ್ರಮ. ಹ್ಮ್.
ಅದನ್ನು ಮೂಲತಃ ನಾವು ತಿಳ್ಕೊಂಡ್ರೆ ತುಂಬ ಸುಲಭವಾಗಿ ಅದನ್ನು ಸರಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಇನ್ನು ಕೆಲವರು ಒಂದಿಷ್ಟು ಜನ ಹೇಳ್ತಾರೆ ಸರ್, ಇವಾಗ ಬಿಸಿಲಿಗೆ ಹೋದ್ರೆ ನಂಗೆ ಅರ್ಧ ತಲೆನೋವು ಬರುತ್ತೆ, ಅಥವಾ ಗಾಳಿಗೆ ಹೋದ್ರೆ ಬರುತ್ತೆ.
ಬಿಸಿಲಿಗೆ ಹೋದರೆ ಬಿಸಿಲಿಗೆ ಹೋದರೆ ಬರೋದಲ್ಲ, ಅವರಿಗೆ ತಲೆನೋವಿನ ಲಕ್ಷಣಗಳಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಬಿಸಿಲಿಗೆ ಹೋದಾಗ ಆ ಟೆಂಪ್ರೇಚರ್ ಹೆಚ್ಚಾದಾಗ ಉಲ್ಬಣ ಆಗುತ್ತೆ ಉಲ್ಬಣ ಆಗುತ್ತೆ.
ಉಲ್ಬಣ ಆಗೋದು. ಓಕೆ.
ಅದನ್ನು ಅವರು ಹೇಗೆ ತಿಳ್ಕೊಂಡಿದ್ದಾರೆ, ಇಲ್ಲ ಬಿಸಿಲಿಗೆ ಹೋದರೆ ನನಗೆ ಬರುತ್ತೆ, ಶುರುವಾಗುತ್ತೆ ಅಂತ. ಹೆಚ್ಚಾಗಿ ಅದು ಹೆಚ್ಚಾಗುತ್ತೆ. ಆವಾಗ ಬಿಸಿಲಿಗೆ ಹೋದರೆ ಹೆಚ್ಚಾಗುತ್ತೆ ಸಹಜವಾಗಿ. ಸ್ವಲ್ಪ ಪಿತ್ತ ವಿಕಾರಗಳು ಜಾಸ್ತಿ ಆಗುವಂಥ, ಪಿತ್ತ ಪ್ರಕೃತಿಯವರಿಗೆ ಪಿತ್ತ ವಿಕಾರ ಅಂತೀವಲ್ಲ, ಅದು ಆದಾಗ ಆ ರೀತಿಯಾಗಿ ಆಗುವಂಥ ಸಾಧ್ಯತೆಗಳಿರುತ್ತೆ.
ಅಂದ್ರೆ ಅದು ಪಿತ್ತ ಪ್ರಕೃತಿಯವರಿಗೆ. ಹಾ, ಓಕೆ ಓಕೆ ಓಕೆ.
ಇಲ್ಲಾಂದರೆ ಸಾಧಾರಣ ಎಲ್ಲ ಮೈಗ್ರೇನ್ನವರಿಗೂ ಬಿಸಿಲಿಗೆ ಹೋದ ತಕ್ಷಣ ಹೆಚ್ಚಾಗುತ್ತೆ ಅನ್ನೋದಿಲ್ಲ.
ಹ್ಮ್ ಇಲ್ಲ. ಹ್ಮ್.
ಇದು it's not a common symptom. ಇನ್ನು ಕೆಲವು ಸೀಸನ್ನೆಲ್ಲ ಆಗುತ್ತೆ.
ಅಂದ್ರೆ ಎಲ್ಲ ಅರ್ಧ ತಲೆನೋವುಗಳು ಮೈಗ್ರೇನ್ ಅಲ್ಲ.
ಎಲ್ಲ ಅರ್ಧ ತಲೆನೋವುಗಳು ಮೈಗ್ರೇನ್ ಅಲ್ಲ, ಎಲ್ಲ ತಲೆನೋವುಗಳು ಮೈಗ್ರೇನ್ ಅಲ್ಲ, ಎಲ್ಲ ಮೈಗ್ರೇನ್ಗಳು ಒಂದೇ ಥರ ಇರಬೇಕು ಅಂತನೂ ಇಲ್ಲ.
ಹಾ, ಮೈಗ್ರೇನ್ ಅಲ್ಲ. ಹ್ಮ್. ಇಲ್ಲ.
ಅಂದರೆ ವ್ಯಕ್ತಿಗತವಾಗಿ ಬೇರೆ ಬೇರೆಯವರಿಗೆ ಬೇರೆ ಬೇರೆ ರೀತಿಯಾದಂಥ ತೊಂದರೆ ಆಗ್ಬೋದು. ಕೆಲವರಿಗೆ ತಲೆನೋವು ಶುರುವಾಗೋದಕ್ಕಿಂತ ಮೊದಲೇ ಕಣ್ಣೆಲ್ಲ ಬ್ಲರ್ ಆಗಿಬಿಟ್ಟು ಅವ್ರಿಗೆ ಗೊತ್ತಾಗುತ್ತೆ, ಓ ಇವತ್ತು ನಂಗೆ ತಲೆನೋವು ಬರುತ್ತೆ ಹೇಳಿದ್ನಲ್ಲ.
ಹ್ಮ್ ಹ್ಮ್ ಹ್ಮ್
ಕೆಲವರೀಗ ಈಗ ಹೆಂಗಸರಲ್ಲಿ ಹೇಳೋದಾದರೆ ಮುಟ್ಟು ಶುರುವಾಗೋದಕ್ಕೆ ಎರಡು ದಿವಸ ಮೂರು ದಿವಸ ಮೊದಲೇ ಅವ್ರಿಗೆ ಶುರುವಾಗುತ್ತೆ, ತಲೆ ಎಲ್ಲ ಭಾರ ಆದಂಗೆ ಓ ನಂಗೆ ತಲೆನೋವು ಬರುತ್ತೆ ಅನ್ನೋದು ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಈ ರೀತಿಯಾಗಿ ಅಂದರೆ ಒಬ್ಬ ಒಂದೇ ರೀತಿಯಾಗಿರುತ್ತೆ ಅಂತಿಲ್ಲ. ಕೆಲವರಿಗೆ ಈಗ ನಾನು ಹಾಗೆ ತಮಾಷೆಗೆ ಹೇಳೋದು ಇದೆ, ಕೆಲವು ಪೇಷಂಟ್ ಹತ್ರ ಕೆಲವು ಜನರನ್ನು ನೋಡಿದರೆ ಅವರಿಗೆ ತಲೆನೋವು ಶುರುವಾಗುತ್ತೆ.
<laughs>
ಹೇಳ್ತಾರಲ್ವ, ಅಯ್ಯೋ ಅವನ ದೊಡ್ಡ ತಲೆನೋವು ಅವನು ಅಂತ. ಅಂದರೆ ಅದು ಮಾನಸಿಕವಾಗಿ ಅವರಿಗೆ ಅವ್ರ ಬಗ್ಗೆ ಇರುವಂಥ ಭಾವನೆ ಅಥವಾ ಅವರವರ ಸಂಬಂಧಗಳ ಮೇಲೆ ಹೋಗುವಂಥದ್ದು.
ಹೌದು
ಅದು ತಮಾಷೆ ಆದ್ರೂ ಸತ್ಯ ಕೂಡ ಅದು.
ಹೌದು
ಏ ಇಲ್ಲಪ್ಪ ಅವನು ಎಡೆಗಿರಾಕಿ ಅವನು ಅವನು ಬೇಡ ತಲೆನೋವು ಅವನು ಅಂದರೆ ಅಲ್ಲಿಗೆ ಅವರಿಗೆ ಅಲ್ಲಿಗೆ ತಲೆನೋವು ಶುರುವಾಗುತ್ತೆ ಆ ಥರ.
ಹೌದು ಹೌದು.
ಆದರೆ ಈ ಮೈಗ್ರೇನ್ಗೆ ಈ ಪ್ಯಾಟರ್ನ್ ಹೇಳಿದ್ನಲ್ಲ, ಇದು ಯೂಶ್ವಲ್ ಆಗಿರುವಂಥದ್ದು, ವಾಂತಿಯಾಗಿ ಕಡಿಮೆ ಆಗುವಂಥದ್ದು. ಅದಕ್ಕೆ ನಮ್ಮ ಹೋಮಿಯೋಪತಿಯಲ್ಲಿ ತುಂಬ ಪರಿಣಾಮಕಾರಿ ಅಂತ ಔಷಧಿ ಇದೆ. ನಾನು ಇದನ್ನು ಇಲ್ಲಿ ಈ ಮುಖಾಂತರ ಈ ನಮ್ಮ ಏನು ಸಂಯುಕ್ತ ಕರ್ನಾಟಕದ ವೀಕ್ಷಕರಿಗೆ ಇದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೂರಕ್ಕೆ ನೂರು ಸರಿ ಮಾಡ್ಬೋದು.
ಓಕೆ.
ಅಂದರೆ ರೋಗಿಗಳ ಆ ಒಂದು ಅಂದರೆ ಡ್ಯೂರೇಷನ್ ಎಷ್ಟು ವರ್ಷದಿಂದ ತೊಂದರೆ ಪಡ್ತಾ ಇದ್ದಾರೆ ಅದನ್ನು ಅವಲಂಬಿಸ್ಕೊಂಡು ಮತ್ತು ಎಷ್ಟು ಫ್ರೀಕ್ವೆಂಟಾಗಿ ಬರ್ತಾ ಇದೆ.
ಹ್ಮ್ ಹ್ಮ್
ಆರಂಭದಲ್ಲಿ ಔಷಧಿ ಕೊಟ್ಟಾಗ ಏನಾಗುತ್ತೆ, ಆ ಫ್ರೀಕ್ವೆನ್ಸಿ, ಆ ಸಿವಿಯಾರಿಟಿ ಮತ್ತು ಆ ಇಂಟೆನ್ಸಿಟಿ ಇದು ಮೂರು ಕಡಿಮೆ ಆಗೋಕ್ಕೆ ಶುರುವಾಗುತ್ತೆ.
ಹ್ಮ್ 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 ಹ್ಮ್.
ಈ ಒಂದೇ ಸರಿ ಹೋಗ್ಬಿಡುತ್ತೆ ಅಂತಿಲ್ಲ, ಇನ್ನೂ ಅಂದ್ಬಿಟ್ಟು ಔಷಧಿ ಕೊಟ್ಬಿಟ್ರು ಎಲ್ಲ ಮಾಯ ಆಗೋಯ್ತು, ತಲೆನೋವು ಹೊರಟೋಯ್ತು ಅಂತ ಆಗೋದಿಲ್ಲ.
ಇಲ್ಲ. ಹ್ಮ್ ಹ್ಮ್
ಅದನ್ನ ಅವರು ಅರ್ಥ ಮಾಡ್ಕೋಬೇಕು. ನಿಧಾನವಾಗಿ ಫ್ರೀಕ್ವೆನ್ಸಿ ನಾನು ಹೇಳಿದ್ ಗೊತ್ತಾಯ್ತಲ್ಲ, ಅಂದರೆ ಪದೇ ಪದೇ ಬರುವಂಥದ್ದು.
ಹ್ಮ್ ಹ್ಮ್
ಎರಡನೇದು ಇಂಟೆನ್ಸಿಟಿ, ಸಿವಿಯಾರಿಟಿ ಎಷ್ಟು ಪೀಕಿಗೆ ಹೋಗುತ್ತಲ್ಲ ಅದು ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್
ಮೂರನೇದು ಅಂದರೆ ಈಗ ವಾರ ವಾರಕ್ಕೆ ಒಂದು ದಿವಸ ಬರ್ತಾ ಇರುತ್ತೆ, ಅದು ಹದಿನೈದು ದಿವಸಕ್ಕೆ ಒಂದು ದಿವಸ ಬರ್ಬೋದು, ಅಥವಾ ಹದಿನೈದು ದಿವಸಕ್ಕೆ ಬರ್ತಾ ಇರೋದು ತಿಂಗಳಿಗೆ ಒಂದು ಸರಿ ಬರ್ಬೋದು, ತಿಂಗಳಿಗೆ ಬರೋದು ಆಮೇಲೆ ಒಂದೂವರೆ ತಿಂಗಳು ಎರಡು ತಿಂಗಳಿಗೆ ಬರ್ಬೋದು.
ಹ್ಮ್
ಈ ಥರ ನಿಧಾನವಾಗಿ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಸರಿ ಹೋಗುತ್ತೆ. ಇದು ಪಕ್ಕ ಪಕ್ಕ ನಾನು ಈಗ ಒಂದು ನನ್ನ ಕಳೆದ ನಲವತ್ತು ವರ್ಷಗಳ ಅನುಭವದಲ್ಲಿ ಹೇಳ್ತಾ ಇದ್ದೀನಿ, ಮೈಗ್ರೇನ್ಗೆ ನೂರಕ್ಕೂ ನೂರು ನಮ್ಮಲ್ಲಿ ಔಷಧಿ ಇದೆ, ರೋಗಿಗಳು ವಾಸಿ ಆಗ್ತಾರೆ.
ಹ್ಮ್ ಹ್ಮ್
ಎಷ್ಟೋ ವರ್ಷ ಮೂವತ್ತೈದು ನಲವತ್ತು ಐವತ್ತು ವರ್ಷಗಳಿಂದ ತೊಂದರೆ ಅನುಭವಿಸ್ತಾ ಇದ್ದಂಥ ಮೈಗ್ರೇನ್ ಪೇಷಂಟ್ಗಳಿಗೆ ಔಷಧಿ ಕೊಟ್ಟಿದ್ದೀವಿ, ತುಂಬ ಚೆನ್ನಾಗಿ ಪರಿಣಾಮಕಾರಿಯಾಗಿ ಸರಿ ಹೋಗಿದ್ದಾರೆ.
ಹ್ಮ್ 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 ಹ್ಮ್
ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ, ಆದರೆ ಅದೇ ಹೇಳಿದ್ನಲ್ಲ, ಬಂದಿರೋ ತಲೆನೋವೆಲ್ಲ ಮೈಗ್ರೇನ್ ಅಲ್ಲ, ಅದಕ್ಕೆ ಬೇರೆ ಬೇರೆ ಕಾರಣಗಳನ್ನು ತಿಳ್ಕೋಬೇಕು.
ಹ್ಮ್ ಹ್ಮ್
ತಜ್ಞ ವೈದ್ಯರಲ್ಲಿ ಹೋಗಿ ಮೆಡಿಸಿನ್ ತೊಗೋಬೇಕು. ಈಗ ನೀವು ಕೇಳ್ಬೋದು, ಇಲ್ಲ ಸರ್ ಏನು ಮೆಡಿಸಿನ್ ಹೆಲ್ಪ್ ಆಗುತ್ತೆ ಅಂತ.
ಹೌದು, ನಾನು
ಮೆಡಿಸಿನ್ ಹೆಸರು ಹೇಳ್ಬೋದು, ಆದರೆ
ಬಟ್ ಅದೇ ಅವರ ದೇಹ ಪ್ರಕೃತಿನ ನೋಡಿನೇ ಅವ್ರ ಮೆಡಿಸನ್ ಕೊಡಬೇಕಾಗತ್ತೆ.
ಮೇಲೆ ಮೆಡಿಸಿನ್ಗಳು ಬೇರೆ ಬೇರೆ ಆಗುತ್ತೆ. ನಾನು ಈಗ ಗ್ರೂಪ್ ಆಫ್ ಮೆಡಿಸಿನ್ಸು ಇಲ್ಲಮ್ಮ ಈ ಥರ ಎಲ್ಲ ಮೆಡಿಸಿನ್ಗಳು ಹೆಲ್ಪ್ ಆಗ್ಬೋದು ಅಂತ ಹೇಳ್ತೀವಿ.
ಹ್ಮ್ ಹೌದು.
ಹೊರತಾಗಿ ಈಗ ಉದಾಹರಣೆಗೆ ನಿಮಗೆ ನಿಮಗೆ ತಲೆನೋವಿದೆ ಅಂತ ನಾನು ಹೇಳ್ಬೋದು, ಇಲ್ಲ ನಿಮಗೆ ಬ್ರಯೋನಿಯಾ ಹೆಲ್ಪ್ ಆಗುತ್ತಮ್ಮ.
ಹ್ಮ್
ಅಥವಾ ಮತ್ತೊಬ್ರು ಯಾರೋ ಇರ್ತಾರೆ, ಇಲ್ಲ ಸರ್ ನಮ್ಮ ಮನೆಯವ್ರಿಗೆ ಇದೆ ಅಥವಾ ಅವ್ರಿಗಿದೆ, ಅವರಿಗೆ ಬೆಲಡೋನ್ ಅಂತ ಮೆಡಿಸಿನ್ ಹೆಲ್ಪ್ ಆಗ್ಬೋದು. ಮತ್ತೊಬ್ರು ಯಾರೋ ಇದ್ದಾರೆ, ಈಗ ನೀವು ಹೇಳಿದ್ರಲ್ಲ ಬಿಸಿಲಿಗೆ ಹೋದರೆ ತೊಂದರೆ ಆಗುತ್ತೆ, ಅವರಿಗೆ ಅದು ಅನುಕೂಲ ಆಗ್ಬೋದು. ಹಾಗೆ ಮತ್ತೊಬ್ಬರಿಗೆ ಮುಟ್ಟಿನ ಸಮಯದಲ್ಲಿ ತೊಂದರೆ ಬರುತ್ತೆ ಅಂತ ಹೇಳಿ ಅವರಿಗೆ ನಮ್ಮಲ್ಲಿ ಪಲ್ಸೆಟಿಲ್ಲ, ಸೇಪಿಯಾ, ನ್ಯಾಟ್ರಮ್ಯೂರು ಈ ಥರ ಬೇರೆ ಬೇರೆ ಮೆಡಿಸಿನ್ಗಳು ಬೇರೆ ಬೇರೆ ಆಗುತ್ತೆ. ಒಂದು ವಯೋಮಾನದಲ್ಲಿ ಬರುವಂಥದ್ದು, ಮುಟ್ಟು ನಿಲ್ಲುವಾಗ ನಾನು ಹೇಳಿದ್ನಲ್ಲ ಮೆನೋಪಾಸ್ ಟೈಮ್ನಲ್ಲೂ ಬರುವಂಥದ್ದು, ಆವಾಗ ಸೇಪಿಯಾ, ಲ್ಯಾಕೆಸಿಸು ಆ ಥರ ಮೆಡಿಸಿನ್ಗಳು ಅವ್ರ ತಲೆನೋವಿಗೆ ಹೆಲ್ಪ್ ಆಗುವು. ಇವೆಲ್ಲ ಮೆಡಿಸಿನ್ಗಳ ಹೆಸರು ಅಂದರೆ ನಿಮಗೆ ಗೊತ್ತಿದೆ ಅಂತಲ್ಲ, ಕೇಳೋ ವೀಕ್ಷಕರಿಗೆ ಅದು ಅನುಕೂಲ.
ಓಕೆ.
ಮತ್ತು ಇವನ್ ಐರಿಸ್ ವರ್ಸಿಕ್ಯುಲರಿಸ್ ಅಂತಿದೆ. ಅಂದರೆ ಈಗ ಬೇರೆ ಬೇರೆ ಅವರ ರೋಗ ಲಕ್ಷಣಗಳು, ಅವರ ತಲೆನೋವಿನ ಲಕ್ಷಣ ನೋಡಿ.
ಹ್ಮ್
ಒಬ್ಬರು ಹೇಳ್ತಾರೆ ನನಗೆ ತಲೆನೋವು ತುಂಬ ಸಿಡ್ದಾಗುತ್ತೆ ಅಂತ, ಒಬ್ಬರು ಹೇಳ್ತಾರೆ ಇಲ್ಲ ನನಗೆ ಸುತ್ತಿಗೆಲ್ಲಿ ಜಪ್ಪದಂಗೆ ಆಗುತ್ತೆ, ತಲೆ ಮೇಲೆ ಕಲ್ಲು ಕುಟ್ಟದಂಗೆ ಆಗುತ್ತೆ.
ಹ್ಮ್ ಕಣ್ಣು ಬಿಡ್ಲಿಕ್ಕೆ. ಹೌದು ಹೌದು ಹೌದು.
ಅಂದರೆ ಬೇರೆ ಬೇರೆ ರೀತಿಯಾದಂಥ ತಲೆನೋವನ್ನು ಅವರು ಎಕ್ಸ್ಪ್ರೆಸ್ ಮಾಡ್ತಾರೆ.
ಹ್ಮ್ ಹೌದು.
ಈ ನೋವುಗಳ ವೆರೈಟಿ ಇದೆಯಲ್ಲ, ನಾವು ಹೇಳಿದ ಏಕಿಂಗ್ ಪೇನ್ ಇದೆಯಲ್ಲ, ಪೇನು ಒಬ್ಬೊಬ್ರು ಒಬ್ಬೊಬ್ರು ಹೇಳ್ತಾರೆ ಇಲ್ಲ ನನಗೆ ತೆಳ ಹಿಡಿದು ಎಳ್ದಂಗೆ ಆಗುತ್ತೆ, ನನ್ನ ಕೂದಲೆಲ್ಲ ಕಿತ್ಕೋಬೇಕು ಅನಿಸುತ್ತೆ.
ಹ್ಮ್
ಈಗ ಒಬ್ಬೊಬ್ಬರು ಎಕ್ಸ್ಪ್ರೆಸ್, ನಾನು ಅದನ್ನ ಹೇಳಿಲ್ಲ, ಈಗ ಹೇಳ್ತಾ ಇದ್ದೀನಿ ಅಂದರೆ ಗೊತ್ತಾಯ್ತಲ್ಲ ಅವ್ರು ಹೇಳೋದು ಹಾಗೆ, ಇಲ್ಲ ನನಗೆ ತಲೆನ ಯಾರೋ ಹಿಡಿದ್ಬಿಟ್ಟು ಹಿಂಗೆ ಪ್ರೆಸ್ ಮಾಡಿ ಅಕ್ಕಿಸ್ದಾಗ ಅನಿಸುತ್ತೆ.
ಹಾಂ
ಈ ಥರ ಬೇರೆ ಬೇರೆ ನನಗೆ ಅನಿಸುತ್ತೆ. ಕೆಲವರು ಹೇಳೋದಿಲ್ಲ ನನ್ನ ತಲೆ ಎಲ್ಲೋ ಹೋಗ್ತಾ ಇದ್ದಂಗೆ ಅನಿಸುತ್ತೆ. ಇದೆಲ್ಲ ಅವರ ಭಾವನೆಗಳು. ಈ ಸೆನ್ಸೇಷನ್ಗಳನ್ನು ನಾವು ಪರಿಗಣಿಸ್ತೀವಿ ನಾವು ಔಷಧಿ ಕೊಡುವಾಗ.
ಹೌದು.
ಯಾರಿಗೋ ಸುತ್ತಿಗೆ ಮೇಲೆ ಹೊಡಿತಾ ಇದ್ದಂಗೆ ಆಗುತ್ತೆ, ನನ್ನ ತಲೆ ಎಲ್ಲ ಒಡೆದೋಗುತ್ತೇನೋ ಅನಿಸುತ್ತೆ ಅನ್ನೋದಕ್ಕೆ ಬೆಲಡೋನ್ ಅಂತ ಔಷಧಿ ಹೆಲ್ಪ್ ಆಗುತ್ತೆ. ಅದು ಇಲ್ಲ ಮತ್ತೊಂದು ಔಷಧಿ ಹೇಳೋದಾದರೆ ಗ್ಲೋನೈನ್ ಅಂತ ಒಂದು ಮೆಡಿಸಿನ್. ಅಂದರೆ ನಾನು ಯಾಕೆ ಇದನ್ನು ಹೇಳಿದೆ, ಈ ರೋಗ ಲಕ್ಷಣಗಳನ್ನು ಅಧ್ಯಯನ ಮಾಡ್ದೇನೆ ಸುಮ್ಮನೆ ತಲೆನೋವಿದೆ ಇನ್ನೊಂದು ಈ ಮೆಡಿಸಿನ್ ತಗೋ ಅಂತ ಹೇಳೋದು ಕಷ್ಟ ಆಗುತ್ತೆ
ಹ್ಮ್ ಹಾಂ. ಇನ್ನೊಂದು ನನ್ನ ಡೌಟು, ಈ ಪಿತ್ತ ಪ್ರಕೃತಿಯವರಿಗೆ ಮೈಗ್ರೇನ್ ಅಟ್ಯಾಕ್ ಆಗೋದು ಜಾಸ್ತಿನಾ ಅಥವಾ ಹೇಗೆ?
ಜಾಸ್ತಿ. ಪಕ್ಕ ನೂರಕ್ಕೆ ನೂರು ಯಾರಿಗೆ ಪಿತ್ತದ ಪ್ರಕೃತಿ ಇರುತ್ತಲ್ಲ ಅವರುಗಳಿಗೆ ಈ ತಲೆನೋವು ಬರೋದು ಸರ್ವೇ ಸಾಮಾನ್ಯ.
ಓಕೆ. ಓಕೆ. ಹ್ಮ್
ಅಥವಾ ಯಾರಿಗೆ ತಲೆನೋವು ಶುರುವಾಗುತ್ತಲ್ಲ ಅವರ ಪಿತ್ತ ವಿಕಾರಗಳು ಜಾಸ್ತಿ ಆಗುತ್ತೆ ಜಾಸ್ತಿ ಆಗುತ್ತೆ ಅದಕ್ಕೆ ಡೈರೆಕ್ಟ್ ರಿಲೇಟೆಡ್.
ಅವ್ರಿಗೆ ಪಿತ್ತ ಇದೆ ಅನ್ನೋದು ಕನ್ಫರ್ಮ್. ಓಕೆ.
ಈಗ ಎಲ್ಲಿ ಇಲ್ಲಿ ಆ್ಯಸಿಡಿಟಿ ಇದು ಹೆಚ್ಚಾಯಿತು, ಆ್ಯಸಿಡ್ ಸಿಕ್ರೇಷನ್ ಹೆಚ್ಚಾಯಿತು, ಸಹಜವಾಗಿ ಅದಾಗುವಂಥದ್ದು. ಇಲ್ಲ ಅವರಿಗೆ ಇಲ್ಲಿ ಆ್ಯಸಿಡಿಟಿ ಹೆಚ್ಚಾಗ್ಬಿಟ್ಟು ಇಲ್ಲಿ ಗ್ಯಾಸ್ಟ್ರೋಇಸೋಫೆಗಲ್ ರಿಫ್ಲೆಕ್ಸ್ ಅಂತೀವಿ ನಾವು, ಈಗ ಹಾರ್ಟ್ ಬರ್ನ್ ಅಂತಾರೆ, ಅಂದರೆ ಎದೆ ಉರಿ ಆಗುವಂಥದ್ದು, ಹೊಟ್ಟೆಲಿ ಹುಣ್ಣಾಗುವಂಥ ಅಲ್ಸರು, ಆ್ಯಸಿಡಿಟಿ ಆಗುವಂಥದ್ದು ಅದು ಆಗುತ್ತೆ.
ಹೌದು, ಎದೆ ಉರಿ, ಹೌದು, ಹುಳಿ ತೇಗು.
ಇಲ್ಲ ಈ ಥರ ಪಿತ್ತ ವಿಕಾರ ಆಗಿಬಿಟ್ಟು ತಲೆನೋವು ಬರುತ್ತೆ. ಎರಡೂ ಕೇಸ್ನಲ್ಲೂ ಅವರಿಗೆ ವಾಂತಿ ಮಾಡಿಕೊಂಡ್ರೆ ಸ್ವಲ್ಪ ಆರಾಮ ಅನಿಸುತ್ತೆ.
ಹ್ಮ್ ಆರಾಮ ಅನ್ಸುತ್ತೆ.
ಅದು ಬಹಳ ವಿಶೇಷವಾದ್ದು.
ಓಕೆ.
ಅದಕ್ಕಾಗಿ ಅವ್ರು ಏನು ಮಾಡಬೇಕು
ಇದೆ ಮನೆಯಲ್ಲಿ ಮಾಡಬಹುದಾದಂತಹ.
ಅಂದರೆ ಈ ಮೈಗ್ರೇನ್ ಬರೋದನ್ನು ತಪ್ಪಿಸೋದು ಹೇಗೆ ಅನ್ನೋದು ಬಹಳ ಮುಖ್ಯವಾದಂಥ, ಅಂದರೆ ತುಂಬ ವ್ಯಾಲಿಡ್ ಕ್ವಶನ್ ಅದು.
ಹಾಂ.
ಮೊದಲನೇದು ಸಮಯಕ್ಕೆ ಸರಿಯಾಗಿ ಊಟ ಮಾಡಬೇಕು, ತಿಂಡಿ ತಗೋಬೇಕು, ಹೊಟ್ಟೆನ ಬಹಳ ಸಮಯ ಗ್ಯಾಪ್ ಕೊಡಬಾರ್ದು.
ಹ್ಮ್
ಈ ರೀತಿ ಪ್ರಕೃತಿಯವರು ಅವರಿಗೆ ಈಗ ಉಪವಾಸ ಮಾಡುವುದು ಅಥವಾ ಮತ್ತೊಂದು ಎಂತೆಂಥದ್ದು ಎಲ್ಲ ಮಾಡ್ತಾರೆ, ಅದನ್ನೆಲ್ಲ ಮಾಡಬಾರ್ದು.
ಹ್ಮ್ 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 ಹ್ಮ್
ಟೈಮಿಗೆ ಸರಿಯಾಗಿ ತಗೋಬೇಕು. ಇಲ್ಲ ಒಂದು ಟೈಮಿಗೆ ಹೆಚ್ಚಿಗೆ ಬೇಕು. ಈಗ ಬೆಳಗ್ಗೆ ನಾಷ್ಟ ಮಾಡ್ತೀವಿ, ಮಧ್ಯಾಹ್ನ ಊಟ ಮಾಡ್ತೀವಿ, ಸಂಜೆ ಏನು ತಿಂದಿರಲ್ಲ, ಸಂಜೆ ಬೇಕಾದ್ರೆ ನಾಲ್ಕೈದು ಗಂಟೆ ಹೊತ್ತಿಗೆ ಏನಾದರೂ ಲೈಟಾಗಿ ಒಂದು ಏನಾದರೂ ಸ್ನ್ಯಾಕ್ಸ್ ತೊಗೋಬೇಕು, ಮತ್ತು ರಾತ್ರಿ ಊಟ ಮಾಡಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ತುಂಬ ಲಾಂಗ್ ಗ್ಯಾಪ್ ಆಗದೇ ಇದ್ದರೆ ಆ ಆ್ಯಸಿಡ್ ಸಿಕ್ರೇಷನ್ಸ್ ಕಡಿಮೆ ಆಗುತ್ತೆ. ಅಂದರೆ ಸಿಕ್ರೇಷನ್ ಆದ ಆ್ಯಸಿಡ್ಡು ಈ ಒಂದು ಆಹಾರ ತಗೊಳೋದ್ರಿಂದ ಅದು ಅಲ್ಕಲೈನ್ ಕೆಲಸ ಮಾಡೋದ್ರಿಂದ ಅವ್ರಿಗೆ ನ್ಯೂಟ್ರಲೈಸ್ ಆಗುತ್ತೆ.
ಸಾಕಷ್ಟು ಜನ ಹೆಣ್ಮಕ್ಳಿಗೆ ಏನಾಗುತ್ತೆ, ಬೆಳಿಗ್ಗೆ ಅವರು ಐದೂವರೆಗೆ ಎದ್ದರೆ ಎಲ್ಲ ಕೆಲಸಗಳು ಮುಗಿಸಿ ಅವರು ತಿಂಡಿಗೆ ಕೂರುವಾಗ ಹನ್ನೊಂದು ಗಂಟೆ ಆಗುತ್ತೆ. ಸೊ ಆ ಗ್ಯಾಪನ್ನು ಅವ್ರ ಮಧ್ಯದಲ್ಲಿ ಏನು ಮಾಡ್ತಾರೆ, ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಲೋಟ ನೀರು, ಆಮೇಲೆ ಒಂದು ಲೋಟ ಹಾಲು, ಈ ಥರ ಏನೋ ಮ್ಯಾನೇಜ್ ಮಾಡ್ಕೊಂಡಿರ್ತಾರೆ.
ಅವರಿಗೆ ನಾನು ಒಂದು ಸೂಚನೆ ಕೊಡ್ತೀನಿ.
<laughs>
ಆಯಿತು, ಬೆಳಗ್ಗೆ ಎದ್ದಾಗ ಕೆಲಸ ಆರಂಭ ಆಗುತ್ತೆ, ಅವರೆಲ್ಲದನ್ನು ಮಾಡಬೇಕು. ಆದರೆ ಈ ಖಾಲಿ ಹೊಟ್ಟೆಯಲ್ಲಿ ಟೀ ಕಾಫಿ ತೊಗೋಬಾರ್ದು.
ಹ್ಮ್.
ಬಿಸಿ ಬಿಸಿಯಾಗಿರೋದನ್ನು ಯಾವುದನ್ನೂ ತೊಗೋಬಾರ್ದು. ಬರೀ ಟೀ ಕಾಫಿ ಅಂತಲ್ಲ, ಯಾವುದನ್ನೂ ತೊಗೋಬಾರ್ದು. ಒಂದೆರಡು ಗ್ಲಾಸ್ ನೀರು ಕುಡಿಬೇಕು. ನಾನು ಹೇಳಿದ್ದೀನಿ, ಹೆಣ್ಮಕ್ಳಿಗೆ ಅಷ್ಟು ಬೇಗ ಆಹಾರ ತಯಾರಾಗಿರಲ್ಲ, ಬ್ರೇಕ್ಫಾಸ್ಟು ಅಥವಾ ತಿಂಡಿ ತಯಾರಾಗಿರಲ್ಲ ಅಂತಂದರೆ ಒಂದೆರಡು ಬಿಸ್ಕೆಟು, ಒಂದೆರಡು ಬ್ರೆಡ್ಡು ಏನೋ ಒಂದು ಇಟ್ಕೋಬೇಕು, ಅಥವಾ ಹಣ್ಣು ಏನೋ ಒಂದು ತೊಗೊಂಡ್ಬಿಟ್ಟು ತೊಗೊಂಡ್ರೆ ಅಷ್ಟು ತೊಂದರೆ ಆಗಲ್ಲ. ಮತ್ತು ಹನ್ನೊಂದು ಗಂಟೆವರೆಗೆ ಯಾವ ಹೆಣ್ಮಕ್ಳು ಕಾಯಬಾರ್ದು. ಅವಾಗ ಹನ್ನೊಂದು ಗಂಟೆ ಅಂದರೆ ನಾನು ಹೇಳೋದಾದರೆ ಅದು ಆ ಕಡೆ ಬ್ರೇಕ್ಫಾಸ್ಟು ಅಲ್ಲ, ಈ ಕಡೆ ಲಂಚು ಅಲ್ಲ, ಅದೇ ಬ್ರಂಚು ಅಥವಾ ಏನೋ ಶಬ್ದ ಹೇಳ್ಬೋದು, ಅದು ಒಳ್ಳೇದಲ್ಲ.
ಊಟನೂ ಅಲ್ಲ, ಬ್ರಂಚ್. ಹ್ಮ್.
ಈಗ ಕೆಲವರು ಅದು ಅಭ್ಯಾಸ. ಈಗ ತಮಿಳ್ನಾಡಲ್ಲಿ ಹಿಂದಿನ ವಾರ ಯಾವುದೊಂದು ಪೇಷಂಟ್ ಚೆನ್ನೈಯಿಂದ ಫೋನ್ ಮಾಡಿದಾಗ ಹೇಳ್ತಾ ಇದ್ದೆ, ಊಟ ಆಯ್ತೇನಮ್ಮ ಅಂತಂದರೆ ಆಯಿತು ಅಂದರು. ಎಷ್ಟು ಹೊತ್ತಿಗೆ ಅಂದ್ರೆ ಹನ್ನೊಂದುವರೆ ಅಂದರು. ಅವ್ರು ಬೆಳಗ್ಗೆ ಬ್ರೇಕ್ಫಾಸ್ಟ್ ಕಾನ್ಸೆಪ್ಟೇ ಇಲ್ವಂತೆ.
ಹ್ಮ್.
ಬೆಳಗ್ಗೆ ಒಂದು ಕಾಫಿ ಕುಡಿದ್ರು ಸ್ಟ್ರಾಂಗು, ಅದ್ರ ಅಭ್ಯಾಸ ಆಗ್ಬಿಟ್ಟಿದೆ ಅವರಿಗೆ, ಜೀವನನೇ ಹಾಗೆ. ಅಲ್ಲಿ ಮೈಗ್ರೇನ್ ಪ್ರಶ್ನೆ ಇಲ್ಲ. ಇಲ್ಲ ಆಮೇಲೆ ಡೈರೆಕ್ಟ್ ಹನ್ನೊಂದುವರೆಗೆ ಊಟ ನಮ್ಮ ಮನೇಲಿ ಹಾಗೆ ಮಾಡೋದು ಅಂತಂದರು. ಈಗ ನಾನು ಹೇಳಿದೆ ಅವ್ರಿಗೆ ಹಾಗೆ ಅದರಿಂದ ತೊಂದರೆ ಇಲ್ಲ, ಅದು ಅವ್ರದ್ದು ಅದೇ ಕ್ರಮ ಅಭ್ಯಾಸ ಆಗ್ಬಿಟ್ಟಿದೆ. ಅದು ನಮ್ಮಲ್ಲಿ ಆಗಿಲ್ವಲ್ಲ. ಹಾಗಾಗಿ ಮತ್ತೆ ಶರೀರ ಪ್ರಕೃತಿಗೆ ಬೇಕು. ಬೆಳಗ್ಗೆ ಬೇಗ ಇದ್ದಾಗ ಅಷ್ಟೆಲ್ಲ ತುಂಬ ನೋಡಿ, ಒಂದು ಐದು ಐದೂವರೆಗೆ ಎದ್ದರೆ ನೀವು ಹೇಳಿದಾಗ ಹನ್ನೊಂದು ಗಂಟೆ ಅಂತಂದರೆ ಹಾಂ ಎಷ್ಟು ಅವ್ರ ಗ್ಯಾಪ್ ಆಯಿತು, ಐದಾರು ತಾಸಿನ ಮೇಲೆ ಗ್ಯಾಪ್ ಆಗುತ್ತೆ.
ಹೌದು. ಹೌದು.
ಅದು ಒಳ್ಳೆಯದಲ್ಲ, ಅದು ಒಳ್ಳೆಯದಲ್ಲ. ಅದಕ್ಕಾಗಿ ಹೇಳಿದ್ದು ತುಂಬ ಸಮಯ ಗ್ಯಾಪ್ ಇಡಬಾರ್ದು. ಆ ಹೊತ್ತಿಗೆ ಏನು ಸಿಗುತ್ತೆ, ಒಂದಿಷ್ಟು ತರಕಾರಿ ಅಥವಾ ಹಣ್ಣು ಅಥವಾ ಈ ಥರ ಬಿಸ್ಕೆಟು ಬ್ರೆಡ್ಡು ಏನೋ ಇಟ್ಕೊಂಡು ತೊಗೊಳ್ಳೋದು ಒಳ್ಳೆಯದು.
ಹ್ಮ್.
ಅವರು ಆದಷ್ಟು ಆ ಸಮಯವನ್ನು ಪಾಲಿಸಿದರೆ ಈ ಥರ ಇದು ಒಂದೇ ಅಲ್ಲ, ಎಸಿಡಿಟಿ ಆಗೋದು, ನಾಳೆ ಅಲ್ಸರ್ ಆಗುವಂಥದ್ದು ಅಥವಾ ಲಿವರಿಗೆ ಏನೋ ತೊಂದರೆ ಆಗೋದು ಎಲ್ಲದನ್ನು ತಪ್ಪಿಸ್ಬೋದು.
ಹ್ಮ್.
ಆಹಾರ ಅಷ್ಟೊಂದು ತಪ್ಪಿಸಿ ತಗೋಬಾರ್ದು, ಅದು ಮೊದಲನೇದು.
ಹ್ಮ್.
ಎರಡನೇದು, ತುಂಬ ಹುಳಿ ಇರೋ ಪದಾರ್ಥಗಳನ್ನು ತಗೋಬಾರ್ದು.
ಹ್ಮ್.
ಯಾಕೆಂತಂದರೆ ಒಳಗಡೆ ಆಗಲೇ ಹೈಡ್ರೋಕ್ಲೋರಿಕ್ ಆ್ಯಸಿಡ್ಡು ಹೆಚ್ಚಿಗೆ ಆಗಿರುತ್ತೆ, ಎಸಿಡಿಟಿ ಇರುತ್ತೆ.
ಜಾಸ್ತಿ ಆಗುತ್ತೆ.
ಅದಕ್ಕೆ ಮೇಲಿಂದ ನೀವು ಮತ್ತೆ ಆ್ಯಸಿಡ್ ಹಾಕಿದಾಗೆ ಹುಳಿ ಪದಾರ್ಥ ತೊಗೊಂಡು ಸಿಟ್ರಿಕ್ ಆ್ಯಸಿಡ್ ಇರ್ಬೋದು, ಆದರೂ ಎರಡು ಆ್ಯಸಿಡ್ ಸೇರಿದರೆ ಅದು ಅಲ್ಕಲೈಸ್ ಆಗಲ್ಲ.
ಹ್ಮ್. ಹೌದು, ಹೌದು.
ಅದಕ್ಕಾಗಿ ಆ ಒಂದು ಪಿತ್ತ ಹೆಚ್ಚಾಗುವಂಥ ಆಹಾರ ಪದಾರ್ಥಗಳನ್ನು ತುಂಬ ಹುಳಿ ಇರೋದು, ತುಂಬ ಖಾರ, ತುಂಬ ಮಸಾಲೆ ಇರೋದು, ಬಹುಶಃ ಈ ನಾನ್ ವೆಜಿಟೇರಿಯನ್ಸಲ್ಲೆಲ್ಲ ತುಂಬಾ ಮಸಾಲೆ ಅಥವಾ ಇದು ಜಾಸ್ತಿ ಹಾಕಿರ್ತಾರೆ, ಅದು ಹೋಗಿ ಒಳಗಡೆ ಹೋಗಿ ಮತ್ತೆ ಪಿತ್ತ ವಿಕಾರ ಜಾಸ್ತಿನೇ ಆಗುತ್ತೆ. ಹಾಗಾಗಿ ಅಂಥವರು ಆ ಆ ರೀತಿಯಾದಂಥ ಆಹಾರಗಳನ್ನು ಕಡಿಮೆ ಮಾಡಬೇಕು ಅಥವಾ ತಗೋಬಾರ್ದು. ಈ ಮೈಗ್ರೇನ್ ಸರಿ ಹೋಗೋರಿಗೆ ಸೌಮ್ಯವಾದ ಆಹಾರಗಳು ಅಂದರೆ ತುಂಬ ಕಡಿಮೆ ಖಾರ ಇರುವಂಥದ್ದು, ಮತ್ತು ಹಣ್ಣು, ತರಕಾರಿ, ಪಲ್ಯಗಳು, ಸೊಪ್ಪು ಇಂಥಗಳನ್ನ ಜಾಸ್ತಿ ಉಪಯೋಗಿಸಿದರೆ ಅವರಿಗೆ ಎಷ್ಟು ಅನುಕೂಲ ಆಗುತ್ತೆ. ಅದು ಬಹಳ ಮುಖ್ಯ. ಆಮೇಲೆ ಮುಂದುವರೆದು ನಾನು ಹೇಳೋದು ಮೂರನೇ ವಿಷಯ, ಅವರು ಸಮಯಕ್ಕೆ ಸರಿಯಾಗಿ ನಿದ್ರೆ ಮಾಡುವಂಥದ್ದು. ಇವತ್ತಿನ ಕಾಲ ಏನಾಗಿದೆ, ಅಂದರೆ how much time you spare with the system ಅನ್ನೋ ಥರ ಆಗಿದೆ.
hmm hmm
ಸ್ಕ್ರೀನಿಂಗ್ ಟೈಮ್ ಅಂತ ಹೊಸ ಶಬ್ದ.
ಹೌದು, ಸ್ಕ್ರೀನಿಂಗ್ ಟೈಮ್.
ಅಂದರೆ ಎಷ್ಟು ಟೈಮ್ ಮೊಬೈಲ್ ನೋಡ್ತೀರಿ, ಎಷ್ಟು ಟೈಮ್ ಟಿ ವಿ ನೋಡ್ತೀರಿ, ಎಷ್ಟು ಟೈಮು ನಿಮ್ಮ ಲ್ಯಾಪ್ಟಾಪು ಅಥವಾ ಕಂಪ್ಯೂಟರ್ನ ನೋಡ್ತೀರಿ ಅನ್ನೋದು ದಿವಸದ ಹೆಚ್ಚಿನ ಸಮಯ ಅದಾಗಿದೆ. ಅದು ಓವರ್ ಸ್ಟ್ರೇನ್ ಆಗುತ್ತೆ. ಈಗ ಕಣ್ಣಿಗೆ ಸ್ಟ್ರೈನ್ ಆಗ್ಬೋದು, ಕಿವಿಗೆ ಸ್ಟ್ರೈನ್ ಆಗ್ಬೋದು, ಯಾವುದಕ್ಕೆ ಆದ್ರೂ ಓವರ್ ಸ್ಟ್ರೈನ್ ಆದಾಗ ಸಹಜವಾಗಿ ತಲೆನೋವು ಬರುತ್ತೆ. ಯಾಕೆಂದರೆ ಇಫೆಕ್ಟ್ ಆಗೋದು ಅಲ್ಲೇ. ನೀವು ಯಾವುದೇ ಇದು ಮಾಡಿದ್ರೂ ಬಾಕ್ಸ್ಗೆ ಹೋಗಿ ಹಿಟ್ಟಾಗೋದು ತಲೆ, ಹಾಗಾಗಿ ಇದು ತೊಂದರೆ ಆಗುತ್ತೆ, ಅದು ಒಳ್ಳೆಯದಲ್ಲ. ಹಾಗೆ ಮತ್ತೆ ಮುಂದುವರೆದು ಹೇಳೋದಾದರೆ ಒಂದಿಷ್ಟು ಹೊತ್ತು ಶಾಂತವಾಗಿ ಕೂತ್ಕೊಳ್ಳೋದು ಅಥವಾ ಮೆಡಿಟೇಷನ್ ಮಾಡೋದು ಅಥವಾ ಧ್ಯಾನ ಮಾಡೋದು, ಏನೋ ಒಂದು ಮನಸ್ಸನ್ನು ಬೇರೆ ಕಡೆಗೆ ವರ್ಗ ಮಾಡೋದು, ಅಂದರೆ ಮೈಂಡನ್ನು ಡೈವರ್ಟ್ ಮಾಡೋದ್ರಿಂದ ಕೂಡ ಈ ರೀತಿಯಾಗಿ ಬರುವಂಥದ್ದನ್ನು ತಪ್ಪಿಸ್ಬೋದು. ಅದು ಭಾಳ ಮುಖ್ಯವಾದದ್ದು. ಈಗ ಮನೆಯಲ್ಲಿ ನೀವು ಕೇಳ್ಬೋದು, ಈಗ ಕೆಲವರಿಗೆ ಅತ್ತೆ ಸೊಸೆ ಜಗಳ ಆಡ್ಕೊಂಡ್ರೂ ತಲೆನೋವು ಬರ್ತದೆ. ಸಿ ಅದೆಲ್ಲ ಮೈಗ್ರೇನ್ ಅಂತ ಆಗೋದಿಲ್ಲ. ನಾನು ಹೇಳೋದು ಆ ಥರ ವಾತಾವರಣವನ್ನು ನೀವು ಸೃಷ್ಟಿ ಮಾಡ್ಕೊಳ್ಳೋದು.
ಹೌದು,
ಈಗ ಆಫೀಸ್ನಲ್ಲಿ ಅವನು ಬಾಸ್ ಜೊತೆ ಜಗಳ ಆಡ್ತಾನೆ ಅಥವಾ ಅವನು ಅಸಿಸ್ಟೆಂಟ್ ಜೊತೆ ಜಗಳ ಆಡ್ತಾನೆ, ಅವಾಗ ಕೂಡ ಬರ್ಬೋದು. ಅವೆಲ್ಲ ಸ್ಟ್ರೆಸ್ಸಿಂದ ಬರುವಂಥದ್ದು. ಈಗ ಸ್ಟ್ರೆಸ್ ಹೆಡೇಕ್ಸ್ ಬೇರೆ, ಈ ಮೈಗ್ರೇನ್ ಹೆಡೇಕ್ ಬೇರೆ. ಆದರೆ ಅದು ಇದು ಕೆಲವರಿಗೆ ಕನ್ಫ್ಯೂಸ್ ಆಗುತ್ತೆ, ಇಲ್ಲ ನನಗೆ ಮೈಗ್ರೇನ್ ಇದೆ ಅಂತಾರೆ. ಆ ಕಾರಣ ಕೂಡ ಅವ್ರು ಸರಿ ಮಾಡ್ಕೋಬೇಕು ಅಂತ ನಾನು ಅದಕ್ಕಾಗಿ ಆ ವಿಷಯ ಹೇಳಿದ್ದು. ಈಗ ಸ್ಟ್ರೆಸ್ಸಿಂದಾಗಿ ಎಸಿಡಿಟಿ ಹೆಚ್ಚಾಗುತ್ತೆ, ಒಂದಕ್ಕೊಂದಕ್ಕೊಂದಕ್ಕೆ ಲಿಂಕ್ ಅದು.
ಲಿಂಕ್
ಆ ಸ್ಟ್ರೆಸ್ಸು ಯಾಕೆ ಬರುತ್ತೆ ಅನ್ನೋದನ್ನು ಕಂಡು ಹಿಡಿದು ಮೂಲಕ್ಕೆ ಕೈ ಹಾಕಬೇಕು. ಆವಾಗೇನಾಗುತ್ತೆ, ನಾವು ಆಮೂಲಾಗ್ರವಾಗಿ ಬುಡ ಸಮೇತ ಆ ರೋಗವನ್ನು ವಾಸಿ ಮಾಡ್ಬೋದು.
ಮಾಡ್ಬೋದು.
ಅದಾಗದೆ ಹೋದರೆ ಆಗೋದಿಲ್ಲ.
ಓಕೆ
ಯಾಕೆಂದರೆ ಔಷಧಿ ಹೇಳಿದ್ನಲ್ಲ, ಔಷಧಿ ಒಂದು ಇಂಟೆನ್ಸಿಟಿ ಕಡಿಮೆ ಮಾಡ್ತಾ ಬರುತ್ತೆ, ಫ್ರೀಕ್ವೆನ್ಸಿ ಕಡಿಮೆ ಮಾಡ್ತಾ ಬರುತ್ತೆ, ಆಮೇಲೆ ನಿಧಾನವಾಗಿ ನಿಲ್ತಾ ಬರುತ್ತೆ. ಈಗ ಸಂಪೂರ್ಣವಾಗಿ ಇಲ್ಲ, ನನಗೀಗ ಮೈಗ್ರೇನು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಇತ್ತು, ಈಗ ಬರ್ತಾ ಇಲ್ಲ ಹತ್ತು ಹದಿನೈದು ವರ್ಷದಿಂದ ಅಂತ ಹೇಳುವಂಥ ಪೇಷೆಂಟ್ಗಳನ್ನ ನಾನು ಸಾಕಷ್ಟು ಕೊಡ್ಬೋದು ನಿಮಗೆ.
ಓಕೆ
ಹಾಗಾಗಿ ನಾನು ಅಷ್ಟು ಕಾನ್ಫಿಡೆಂಟಾಗಿ ಹೇಳ್ತಾ ಇರೋದು, ಹೋಮಿಯೋಪತಿಲಿ ತುಂಬ ಪರಿಣಾಮಕಾರಿ ಅಂತ ಔಷಧಿ ಇದೆ, ಇದನ್ನು ಜನಗಳು ಉಪಯೋಗಿಸ್ಕೋಬೇಕು.
ಓಕೆ. ಇವಾಗ ಸಾಕಷ್ಟು ಜನ ಅಂತಾರೆ, ತಲೆನೋವು ಬಂತು ಅಂದ ತಕ್ಷಣ ಬಿಸಿ ಬಿಸಿ ನೀರು ಕುಡಿ, ಸ್ವಲ್ಪ ಆರಾಮ್ ಅನ್ಸತ್ತೆ ಅಂತಾರೆ. ಇಲ್ಲ ಕೆಲವೊಂದಿಷ್ಟು ಏನೋ ಬಾಂಬ್ಗಳನ್ನು ಹಚ್ಕೊಳ್ಳುವಂಥದ್ದು ಈ ಥರದ್ದು ಮಾಡ್ತಾರೆ. ಅದ್ರ ಹೊರತಾಗಿ ಹ್ಮ್
ಅಲ್ಲ, ಬಾಮ್ ಹಚ್ಕೋಬೋದು, ಅದೀಗ ಯಾವುದೇ ಒಂದು ಅವರಿಗೆ ಅನುಕೂಲ ಆದರೆ. ಆದರೆ ಬಿಸಿ ನೀರು ಕುಡಿಯೋದು ಒಳ್ಳೆಯದಲ್ಲ.
ಹ್ಮ್ ಓಕೆ.
ತುಂಬ ಬಿಸಿ, ತುಂಬ ಹುಳಿ, ತುಂಬ ಖಾರ, ತುಂಬ ಮಸಾಲೆ ಇರುವಂಥದ್ದು ಅದನ್ನು ತಗೊಂಡ್ರೆ ಅವರಿಗೆ ತೊಂದರೆ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್ ಓಕೆ. ಬೇರೆ ಯಾವೆಲ್ಲ ಮನೆಮದ್ದುಗಳನ್ನು ಅವರು ಟ್ರೈ ಮಾಡಬಹುದು?
ಈಗ ಅವರಿಗೆ ತುಂಬ ಎಸಿಡಿಟಿ ಆದರೆ ಈಗ ಹೇಳಿದ್ನಲ್ಲ, ಮೊದಲನೇದು ಬೆಸ್ಟು ಎಂಟಾಸಿಡ್ಡು ಅಥವಾ ಎಸಿಡಿಟಿ ಕಡಿಮೆ ಮಾಡುವಂಥದ್ದು ಅಂದರೆ ನೀರು, Normal water, ice cold ಅಲ್ಲ, ಬಿಸಿನೂ ಅಲ್ಲ, ನಾರ್ಮಲ್ ವಾಟ್ರು ಅಂದರೆ.
okay. ಹ್ಮ್
ಎರಡನೇದು ಹಾಲು. ಹಾಲು ಕೂಡ ಭಾಳ ಜನರಿಗೆ ಅದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಹಾಲು. ಅದು ಬಿಟ್ಟರೆ ತರಕಾರಿ ಜ್ಯೂಸ್ಗಳು.
ಹ್ಮ್ ಹ್ಮ್
ತರಕಾರಿ ಜ್ಯೂಸು ಅಂತಂದರೆ ಅದಕ್ಕೆ ಸಕ್ಕರೆನೋ ಬೆಲ್ಲನೋ ಉಪ್ಪು ಏನೋ ಹಾಕಬಾರ್ದು.
ಬರೀ
ಅಂದರೆ ಬರೇ ಇದು ಹೆಚ್ಚಾಗಿ ನಾವು ಅಡ್ವೈಸ್ ಮಾಡುವಂಥದ್ದು ಈ ಬೂದುಗುಂಬಳಕಾಯಿ ಇರುತ್ತಲ್ಲ, ಈ ಪೂಜೆಗೆಲ್ಲ ಹೊಡಿತಾರಲ್ಲ, ಆ ಬೂದುಗುಂಬಳಕಾಯಿ ರಸ ತೆಕ್ಕೊಂಡ್ರೆ ಭಾಳ ಒಳ್ಳೆಯದು, ಬೆಸ್ಟ್ ಮೆಡಿಸಿನ್ ಅದು.
ಹಾಂ ಹೌದು. ಹ್ಮ್ ಹ್ಮ್
ನಿಮ್ಮ ಯಾವುದೇ ಒಂದು ಎಂಟಾಸಿಡ್ ಮಾಡೋ ಕೆಲಸವನ್ನು ಅದು ಬೂದುಗುಂಬಳಕಾಯಿ ಮಾಡುತ್ತೆ.
ಹ್ಮ್
ಅದ್ರ ಹೊರತಾಗಿ ಸೋರೆಕಾಯಿ, ಸೋರೆಕಾಯಿ ರಸನೂ ಭಾಳ ಒಳ್ಳೆಯದು.
ಹ್ಮ್
ಅದು ಬಿಟ್ಟರೆ ಕ್ಯಾರೆಟ್ ಜ್ಯೂಸು ತುಂಬ ಚೆನ್ನಾಗಿ ಭಾಳ ಜನಕ್ಕೆ ಅದು ಅನುಕೂಲ ಆಗಿದೆ. ಎಲ್ಲ ರೀತಿಯಾದಂತಹ ಉಪಶಮನವನ್ನು ಕೊಡುವಂಥದ್ದು. ಇದು ಎರಡು ಮೂರು ತರಕಾರಿಗಳು ತುಂಬ ಪರಿಣಾಮ ಆಗಿದೆ, ನಾವು ನೋಡಿದ್ದೀವಿ.
ಓಕೆ.
ಹಾಗಾಗಿ ಅವ್ರ ಜೊತೆಯಲ್ಲಿ ಅವರು ಆಗಾಗ ಅದನ್ನ ಇಟ್ಕೋಬೋದು. ಕೆಲವರು ಹಾಗೆ ಹೇಳ್ತಾರೆ, ಇಲ್ಲ ಎಸಿಡಿಟಿ ಹೆಚ್ಚಾಗುತ್ತೆ, ಏನು ಮಾಡಬೇಕು ಗೊತ್ತಾಗಲ್ಲ.
ಹ್ಮ್.
ಇಲ್ಲ, ನೀವು ಅದನ್ನು ಜ್ಯೂಸ್ ಮಾಡಿ ತಗೊಂಡೋಗಿ ಇಟ್ಕೊಳ್ಳಿ, ಬೇಕಾದ ಕುಡಿ, ಎಷ್ಟು ಸರಿ ಬೇಕಾದ್ರೂ ಕುಡಿಬೋದು.
ಹ್ಮ್.
ಅದರಿಂದ ಯಾವುದೇ ರೀತಿಯಾದಂಥ ಶರೀರಕ್ಕೆ ಹಾರ್ಮ್ ಇಲ್ಲ, ತೊಂದರೆ ಎಂಥದ್ದು ಇಲ್ಲ, ಸೈಡ್ ಎಫೆಕ್ಟ್ಸ್ ಇಲ್ಲ, ನ್ಯಾಚುರಲ್ ಆಗಿ ಸಿಗುವಂಥದ್ದು.
ಸೈಡ್ ಎಫೆಕ್ಟ್ಸ್ ಇಲ್ಲ. ಹ್ಮ್.
ಬೆಂಗಳೂರಂಥ ಸಿಟಿನಲ್ಲಿ ಮುನ್ನೂರ ಅರವತ್ತು ದಿವಸವೂ ಸಿಗುತ್ತೆ ಇವೆಲ್ಲದನ್ನು, ಅದನ್ನು ಬಳಸ್ಬೋದು.
ಸಿಗುತ್ತೆ.
ಅದು ಬಿಟ್ಟರೆ ಹಣ್ಣುಗಳು ತೊಗೋಬೋದು. ಹಣ್ಣಲ್ಲೂ ತುಂಬ ಹುಳಿ ಇರೋ ಹಣ್ಣುಗಳನ್ನು ಅವರು ತೊಗೊಳ್ಳದೇ ಇದ್ದರೆ ಒಳ್ಳೆಯದು. ಈಗ ಉದಾಹರಣೆಗೆ ನಾನು ಹೇಳಿದ್ರೆ ಸಪೋಟ ಜ್ಯೂಸ್ ತೊಗೋಬೋದು, ದಾಳಿಂಬೆ ಜ್ಯೂಸ್ ತೊಗೋಬೋದು, ಅದೆಲ್ಲ ತುಂಬ ಬೇಗ ಅವರಿಗೆ ಉಪಶಮನ ಕೊಡುತ್ತೆ.
ಹ್ಮ್. ಆ್ಯಪಲ್ಲು.
ಇದು ಯಾವುದು ಆ್ಯಪಲ್ ತೊಗೋಬೋದು, ಅದೆಲ್ಲ ತುಂಬ ಬೇಗ ಕೊಡುತ್ತೆ. ಬಾಳೆಹಣ್ಣು, ಬಾಳೆಹಣ್ಣು ಕೂಡ ಭಾಳ ಒಳ್ಳೆಯದು.
ಹ್ಮ್.
ಹೌದೌದು, ಬಾಳೆಹಣ್ಣು ಜ್ಯೂಸು ಅದು ಈಗ ಮಿಲ್ಕ್ ಶೇಕ್ ಎಲ್ಲ ಮಾಡಿ ತಗೋತಾರಲ್ಲ, ಅದು ಕೂಡ ತುಂಬಾ ಅನುಕೂಲ.
ಹೌದು, ಹೌದು.
ನಾನು ಐಸ್ ಹಾಕಬೇಡಿ, ಅಂದರೆ ತುಂಬ ಶೀತನೂ ಇರಬಾರ್ದು, ತುಂಬ ಬಿಸಿಯೂ ಇರಬಾರ್ದು, ಅದು ಭಾಳ ಮುಖ್ಯವಾದದ್ದು.
ಹ್ಮ್. ಬಿಸಿ ಇರಬಾರ್ದು. Okay okay. So ಮೈಗ್ರೇನ್ ಬಗ್ಗೆ ಸಾಕಷ್ಟು ಚರ್ಚೆಯನ್ನು ಇವಾಗ ಮಾಡಿದ್ದೀವಿ. ಅಂದರೆ ಸಾಮಾನ್ಯವಾಗಿ ಸಮಾಜದಲ್ಲಿ ಮೈಗ್ರೇನ್ ಹೆಡ್ಡೇಕ್ ಅನ್ನುವಂಥದ್ದು ಸಾಕಷ್ಟು ಜನರಿಗೆ ಕಾಟವನ್ನು ಕೊಡ್ತಾ ಇದೆ ಅಂತ ಹೇಳಿ ಕೇಳ್ಪಟ್ಟಿದ್ದೀವಿ. ಸೊ ನಿಮ್ಮಲ್ಲಿ ಯಾರು ಮೈಗ್ರೇನ್ ಸಮಸ್ಯೆ ಎದುರಿಸ್ತಾ ಇದ್ದರೆ ಅವ್ರಿಗೆ ಖಂಡಿತವಾಗ್ಲೂ ಈ ಎಪಿಸೋಡ್ನ ಶೇರ್ ಮಾಡಿ, ಉಪಯೋಗ ಖಂಡಿತ ಆಗತ್ತೆ ಅಂತ ಹೇಳಿ ಅನ್ಕೊಂತೀವಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಹೊಸ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ನಮಸ್ಕಾರ.